ನಿಮಗೆ ಸ್ಟಾರ್ಟಿಂಗ್ ಪ್ರೈಸ್ 5,000 ಇಂದ. ಸೀಲ್ಡ್ ಬಾಕ್ಸ್ ನಿಮಗೆ ಆನ್ಲೈನ್ ಪ್ರೈಸ್ಗಿಂತ ಡಿಸ್ಕೌಂಟ್ ಪ್ರೈಸ್ ಸಿಗುತ್ತೆ.
ಸಿಗುತ್ತೆ. ಹಾಂ ಹಾಂ
ಐಫೋನ್ 11 ಎಲ್ಲ ನಿಮಗೆ ಸ್ಟಾರ್ಟಿಂಗ್ ಪ್ರೈಸ್ ನಿಮಗೆ ಜಸ್ಟ್ 15,000 ಆಗುತ್ತೆ ಸ್ಟಾರ್ಟಿಂಗ್ ಪ್ರೈಸ್, 15,000.
15,000. ಸಿಕ್ಕಾಪಟ್ಟೆ ಮ್ಯಾಕ್ ಬುಕ್ ಕಲೆಕ್ಷನ್ಸ್ ಎಲ್ಲ ಇಟ್ಟಿದ್ದೀರಾ. ಆಲ್ಮೋಸ್ಟ್ ಇಲ್ಲಿ ಕೂಡ ಸ್ಟಾಕ್ಸ್ ಇದೆ, ಈ ಕಡೆ ಕೂಡ ತುಂಬಾ ಕಲೆಕ್ಷನ್ಸ್ ಇದೆ.
ಸೊ ನಾವು ಹೋಲ್ಸೇಲು ಕೊಡ್ತೀವಿ, ರಿಟೇಲು ಕೊಡ್ತೀವಿ.
ಹಾಂ ಹಾಂ ಅಂತ ಹಾಂ ಹಾಂ
ಅಪ್ಗ್ರೇಡೇಷನ್ ಅಂದ್ರೆ ಅವ್ರು ಹಳೆ ಫೋನ್ ಕೊಟ್ಟು ಎಕ್ಸ್ಚೇಂಜ್ ಮಾಡ್ಕೊಬೋದು. ಸೊ ಇದು ಬಟನ್ ಮಾಡಲು, ಇಲ್ಲಿ ಬಾರ್ ಕೊಟ್ಟಿಲ್ಲ, ಇಲ್ಲಿ ಫಿಂಗರ್ ಪ್ರಿಂಟ್ ಬಂದರೆ ಬಟನ್ಸ್ ಬಾರ್ ಕೊಟ್ಟಿದ್ದಾರೆ.
ಹಾಂ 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 ಓಕೆ.
16 ಪ್ರೋ ಮ್ಯಾಕ್ಸ್ ನಿಮಗೆ ಸೀಲ್ಡ್ ಪ್ರೈಸು ಗ್ಲೋಬಲ್ ನಿಮಗೆ ಇಂಡಿಯಾದಲ್ಲಿ 1,45,000 ಇದೆ.
ಹಾಂ ಹಾಂ
ನಮ್ಮ ಹತ್ರ ಲೀಸ್ಟ್ ಪ್ರೈಸ್ 112, 1,12,000.
1 ಮಾತ್ರ
ಇವಾಗ ಸ್ಟಾರ್ಟಿಂಗ್ ಪ್ರೈಸ್ 4,000 ಸ್ಟಾರ್ಟ್ ಆಗುತ್ತೆ ಈ ಮಾಡಲು.
25ಇಂದಾನೇ ಸ್ಟಾರ್ಟ್ ಆಗ್ಬಿಡುತ್ತೆ ಇದೆಲ್ಲ. ಸೂಪರ್ ಕ್ಲಾರಿಟಿ ನೋಡಿ ಎಷ್ಟು ಸೂಪರ್ ಆಗಿ. ಸರ್ವಿಸ್ ಅಂದರೆ ಬೇಸಿಕ್ಲಿ ಬರೀ ನಿಮ್ಮದು ಇದು ಮಾತ್ರ ಮಾಡ್ತೀರಾ ಅಥವಾ ಈಚೆಯಿಂದನೂ?
ಎಲ್ಲ ಕಸ್ಟಮರ್ಸ್ದು ಮಾಡ್ತೀವಿ. ಏನೋ ಡಿಸ್ಪ್ಲೇ ಚೇಂಜ್ ಮಾಡ್ಕೊಂಡು ಬಂದಿರ್ತಾರೆ, ಅವ್ರಿಗೆ ಯೂಸ್ ಮಾಡೋಕ್ಕೆ ಡಿಸ್ಪ್ಲೇ ಚೇಂಜ್ ಮಾಡಿ ಕೊಡ್ತೀವಿ ಆ ಥರ.
ಓಕೆ ಸರ್, ಇವ್ರದ್ದು? ಹಾಂ ಹಾಂ
ಸೊ ಕಸ್ಟಮರ್ಸ್ ಆಫ್ಟರ್ ಸೇಲ್ಸ್ ಅಂದರೆ ಆ ಸೇಲ್ಸ್ ಆದಮೇಲೆ ಇನ್ ಕೇಸ್ ಎನಿ ಸಪೋರ್ಟ್ ಬೇಕು ಅಂತ ಹೇಳಿದ್ರೆ this people will attend it.
ಓಕೆ. ಹಾಂ ಹಾಂ
Glass change, glass ಹೊಡೆದೋಗಿರುತ್ತೆ.
ಹಾಂ ಹಾಂ ಹಾಂ
ಸೊ ಬೇರೆ ಕಡೆ ಹೋದರೆ ನಿಮ್ಗೆ ಡಿಸ್ಪ್ಲೇ ಚೇಂಜ್ ಮಾಡಬೇಕು ಅಂತಾರೆ, ನಾವು ಬರೀ ಗ್ಲಾಸ್ ಚೇಂಜ್ ಮಾಡ್ಕೊಡ್ತೀವಿ.
ಹೌದು ಹೌದು.
1,15,000 ಇದೆ, ಇದು ನಿಮಗೆ 80K.
ಓಕೆ.
Windows laptop ನಿಮ್ಗೆ ಸ್ಟಾರ್ಟಿಂಗ್ ಪ್ರೈಸ್ 10,000.
0.
ಡೆಲ್ ಪ್ರಿಸಿಷನ್ ಬರುತ್ತೆ, i7, 16 GB RAM ಮತ್ತು ವಿತ್ ಗ್ರಾಫಿಕ್ ಕಾರ್ಡ್ ಬರುತ್ತೆ.
okay. ಹಾಂ ಹಾಂ ಹ್ಞೂ ಹ್ಞೂ ಹಾಂ ಹಾಂ
ಆ ಐಮ್ಯಾಕ್ ನೀವೇನು ಇಂಟೆಲ್ ಚಿಪ್ ನೋಡಿದ್ರಿ, you can upgrade the RAM up to 128.
ಹಾಂ ಹ್ಞೂ
ನಿಮ್ಗೆ S25 Ultra ನಿಮಗೆ ಇದು ಆನ್ಲೈನ್ ಪ್ರೈಸ್ ನಿಮಗೆ 1,30,000 ಇದೆ, ನಮ್ಮ ಹತ್ರ ನಿಮಗೆ 1 ಲ್ಯಾಕ್ ಸಿಗುತ್ತೆ.
ಹ್ಞೂ ಓಕೆ.
Least price 8,000 base price.
Least price 8,000.
Rental pricing starts from 2,000. 3 months complete replacement warranty ಇರುತ್ತೆ.
ಹಾಯ್ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪವನ್ ಮಾತಾಡ್ತಿರೋದು. ಸೊ ಇವತ್ತು ನಾವು ಎಲ್ಲಿದ್ದೀವಿ ಅಂದರೆ I cluster technologies, ನಮ್ಮ ಬೆಂಗಳೂರು ಸಿಲ್ಕ್ ಬೋರ್ಡ್ ಹತ್ರನೇ ಬರುತ್ತೆ. ಇವ್ರ ಹತ್ರ ಆಲ್ರೆಡಿ ನಾವು ಮುಂಚೆನೇ ಒಂದು ಪ್ರೀವಿಯಸ್ ವೀಡಿಯೋಸ್ ಎಲ್ಲ ಮಾಡಿದ್ವಿ. ಒಂಥರ ಸಿಕ್ಕಾಪಟ್ಟೆ ಸ್ಟಾಕ್ಸು ಆ್ಯಪಲ್ ಪ್ರಾಡಕ್ಟ್ಸ್ ಅಂತೂ ಇವರು ಫೇಮಸ್ ಅಂತ ಹೇಳ್ಬೋದು. ಆಲ್ಮೋಸ್ಟ್ ನಿಮಗೆ Apple products A to Z ಇಂದಾನೆ ಎಲ್ಲ ಸಿಗುತ್ತೆ. ಆಲ್ಮೋಸ್ಟ್ ನಿಮಗೆ ಬೇಸಿಕ್ ಒಂದು ಐಫೋನಿಂದ ಸ್ಟಾರ್ಟ್ ಆಗಿ ಹೈ ಎಂಡ್ ಫೋನ್ಸ್ ತನಕನೂ ಸಿಗುತ್ತೆ. ಸೊ ನೋಡ್ತಿರ್ಬೋದು ನಿಮಗೆ ಐಪ್ಯಾಡ್ಸ್ ಎಲ್ಲ ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ ಇದೆ. ಆಲ್ಮೋಸ್ಟ್ ನಿಮಗೆ ತುಂಬಾ ಒಂದು ಕಡಿಮೆ ಪ್ರೈಸಲ್ಲಿರುತ್ತೆ. ಐಪ್ಯಾಡ್ಸ್ ಆಗಲಿ, ನಿಮಗೆ ಐಪಾಡ್ಸ್ ಆಗಲಿ, ಮತ್ತು ಐಫೋನ್ಸ್ ಆಗಲಿ. ಐಫೋನ್ಸ್ ಎಲ್ಲ ನಿಮ್ಗೆ ಸ್ಟಾರ್ಟಿಂಗ್ ಪ್ರೈಸ್ 5,000 ಸ್ಟಾರ್ಟ್ ಆಗುತ್ತೆ. ಮತ್ತು ನಿಮ್ಗೆ ಏನಾದ್ರು ಸೀಲ್ಡ್ ಫೋನ್ಸ್ ಬೇಕಂದರೆ ದುಬೈಗೆ ಹೋಗೋಗಿಲ್ಲ, ದುಬೈ ಪ್ರೈಸಲ್ಲಿ ನಿಮ್ಗೆ ಇಲ್ಲೇ ಸಿಕ್ಬಿಡುತ್ತೆ, ಆ ಥರ ಫೋನ್ಸ್ ಇದೆ. ಮತ್ತು ನಿಮಗೆ ಏರ್ಪಾಡ್ಸ್ ಬೇಕಂದರೆ ಏರ್ಪಾಡ್ಸ್ ಸಿಗುತ್ತೆ. ಮತ್ತು ನಿಮಗೆ ಆ್ಯಪಲ್ ವಾಚಸ್ ಬೇಕಂದರೆ ಆ್ಯಪಲ್ ವಾಚ್ ಕೂಡ ಸಿಗುತ್ತೆ. ಆ್ಯಪಲ್ ವಾಚಸ್ ಎಲ್ಲ ಆಲ್ಮೋಸ್ಟ್ ನಿಮಗೆ 4,000 ಏನೋ ಶುರು ಆಗ್ತಿದೆ. ಮತ್ತು ನಿಮಗೆ S25 plus, S25 Ultras ಎಲ್ಲ ನಿಮಗೆ ಆರಾಮಾಗಿ ಸಿಕ್ಬಿಡುತ್ತೆ. ಸೊ ಈ ಥರ ನಿಮಗೆ ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ ಎಲ್ಲ ಇದೆ. ಹಾಗೆ ನೀವೇನಾದ್ರು ಮ್ಯಾಕ್ ಬುಕ್ಸ್ ಬೇಕಂದರೆ ಕೂಡ ಮ್ಯಾಕ್ ಬುಕ್ ಕೂಡ ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ ಇದೆ. ಎಡಿಟಿಂಗ್ ಆಗಲಿ, ಮೂವಿ ಎಡಿಟಿಂಗ್ಸ್ ಆಗಲಿ, ವೀಡಿಯೋ ಎಡಿಟಿಂಗ್ಸ್ ಆಗಲಿ, ಮತ್ತು ನಿಮಗೆ ಪ್ರೋಗ್ರಾಮಿಂಗ್ ಆಗಲಿ. ಸೊ ಈ ಥರ ಮಾಡಬೇಕಂದ್ರೆ different types of Mac books ಕೂಡ ಇದೆ. ಮತ್ತು ಹಿಂದೆ ನೋಡ್ತಿರ್ಬೋದು, ಅದು ಕೂಡ ನಿಮಗೆ ತುಂಬಾ ಒಂದು ಮಾನಿಟರ್ಸ್ ಕೂಡ ಇದೆ. ಈ ಥರ ಸಿಕ್ಕಾಪಟ್ಟೆ ಕಲೆಕ್ಷನ್ಸು, ಆಫರ್ಸ್ ಎಲ್ಲ ಕೂಡ ಪ್ರೊವೈಡ್ ಮಾಡ್ತೀವಿ. ಸೊ ಏನೇನು ಪ್ರಾಡಕ್ಟ್ಸ್ ಇದೆ ಎಲ್ಲ ನೋಡೋಣ ಬನ್ನಿ. Okay, so I cluster technologies ಕಡೆಯಿಂದ ದೀಕ್ಷಿತ್ ಸರ್ ಇದ್ದಾರೆ. ಇವರು ಆ್ಯಕ್ಚುಲಿ ಓನರ್ ಅಂತ ಹೇಳ್ಬೋದು. ಇವತ್ತು ಪ್ರಾಡಕ್ಟ್ ಬಗ್ಗೆ ಎಲ್ಲ ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ. ನಮಸ್ತೆ ಸರ್.
ನಮಸ್ತೆ, ಹೇಗಿದ್ದೀರಾ?
ಹಾಯ್ ಸರ್. ಸೊ ಏನಂದರೆ ಚೆನ್ನಾಗಿದ್ದೀನಿ ಸರ್, ನೀವು ಹೆಂಗಿದ್ದೀರಾ?
ಚೆನ್ನಾಗಿದ್ದೀನಿ.
ಸೊ I cluster ಟೆಕ್ನಾಲಜೀಸಲ್ಲಿ ಯೂಶ್ವಲಿ ಏನಂದರೆ ಮುಂಚೆ ಒಂದ್ಸತಿ ವೀಡಿಯೋ ಮಾಡಿದ್ವಿ, ತುಂಬಾ ರೆಸ್ಪಾನ್ಸ್ ಇತ್ತು.
ಹೌದು.
ಏನಂದರೆ ನಿಮ್ಮದು location exactly I cluster technology ಎಲ್ಲಿ ಬರುತ್ತೆ ಅಂತ ಹೇಳ್ಬಿಡಿ.
Near to Silk Board, I think if you come to the main ರೋಡಿಂದ ಬಂದರೆ ಸಿಲ್ಕ್ ಬೋರ್ಡ್ ಸಿಗೋದು 100 ಮೀಟರ್ಸ್ ಆಗುತ್ತೆ.
ಹಾಂ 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 100 meter, okay.
Koramangala first floor, exact location outer ring road, near Silk Board.
Outer ring road.
Silk ಬೋರ್ಡಿಂದ walkable, ಸಿಲ್ಕ್ ಬೋರ್ಡಿಂದ ನಿಮ್ಗೆ 100 ಮೀಟರ್ಸ್ ಆಗುತ್ತೆ walkable.
ಹಾಂ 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 100 ಮೀಟರ್ಸ್ ಆಗುತ್ತೆ. Okay, Super. So I cluster ಟೆಕ್ನಾಲಜಿಲಿ ಏನಂದರೆ ಆ್ಯಪಲ್ ಪ್ರಾಡಕ್ಟ್ಸ್ ಅಂತೂ ಸಿಕ್ಕಾಪಟ್ಟೆ ಇದೆ. ಸೊ ಆಲ್ಮೋಸ್ಟ್ ನೋಡ್ಬೋದು ನೀವು, ಇಲ್ಲಿ ನೋಡಿದ್ರೆ ನಿಮಗೆ ಐಪ್ಯಾಡ್ಸ್ ಇದೆ, ಐಫೋನ್ಸ್ ಇದೆ, ಐಪಾಡ್ಸ್ ಇದೆ, ಮತ್ತು ನಿಮಗೆ ಸೀಲ್ಡ್ ಬಾಕ್ಸ್ ಬೇಕಂದರೆ ಸೀಲ್ಡ್ ಬಾಕ್ಸ್ ಕೂಡ ಐಫೋನ್ ಸಿಗುತ್ತೆ, ಬೆಸ್ಟ್ ಪ್ರೈಸಲ್ಲಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಆಮೇಲೆ ನಿಮಗೆ I watches ಇದೆ, ಮತ್ತು ನಿಮಗೆ ಸ್ಯಾಮ್ಸಂಗ್ S25 ultra series ಇದೆ. ಸೊ ಈ ಥರ ನಿಮಗೆ ಎಲ್ಲ ಫೋನ್ಸು ಅವೈಲೇಬಲ್ ಇರುತ್ತೆ, ಅದನ್ನು ಬೆಸ್ಟ್ ಪ್ರೈಸಲ್ಲಿ ನಿಮಗೆ ಕೊಡ್ತಿದ್ದಾರೆ. ಸೊ ನಿಮಗೆ ಕ್ವಾಲಿಟಿ ಅಂತೂ ಸಿಕ್ಕಾಪಟ್ಟೆ ಇರುತ್ತೆ. ಸರ್, ಇವತ್ತು ಫೋನ್ಸು ಐಫೋನ್ಸಲ್ಲ ಅಂದರೆ ಸ್ಟಾರ್ಟಿಂಗ್ ಪ್ರೈಸ್ ಎಷ್ಟಿಂದ ಸ್ಟಾರ್ಟ್ ಆಗುತ್ತೆ ನಿಮ್ಮ ಹತ್ರ?
ನಿಮಗೆ ಸ್ಟಾರ್ಟಿಂಗ್ ಪ್ರೈಸ್ 5,000ಇಂದ ಲೀಸ್ಟ್ ಪ್ರೈಸು ಅಪ್ ಟು ನಿಮಗೆ 1 ಲ್ಯಾಕ್ವರೆಗೂ ಇದೆ.
ಹಾಂ ಹಾಂ ಓಕೆ, 1 ಲ್ಯಾಕ್ ತನಕನೂ ಇರುತ್ತೆ.
ಐಫೋನ್ಸ್ 1 ಲ್ಯಾಕ್ ಒಂದು ಬರುತ್ತೆ,
ಲೈಕ್ ರೀಸೆಂಟ್ 16 Pro Max ಎಲ್ಲನೂ ಸಿಗುತ್ತೆ.
16 ಪ್ರೋ ಮ್ಯಾಕ್ಸ್ವರೆಗೂ ಸಿಗುತ್ತೆ.
ಸೂಪರ್. ನೆಕ್ಸ್ಟು ಐಪ್ಯಾಡ್ಸ್ ಎಲ್ಲ ಅಂದರೆ ಯಾವ ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ?
ಐಪ್ಯಾಡ್ಸು ಬೇಸ್ ಪ್ರೈಸ್ ನಿಮಗೆ 4,000 base variant.
4,000ಇಂದನೇ base variant start ಆಗುತ್ತೆ.
iPads base 4,000, 4,000ದಿಂದ ಅಪ್ ಟು ನಿಮಗೆ ಅದು 75, 80ವರೆಗೂ ಇದೆ.
ಮತ್ತು ಓಕೆ, 80ವರೆಗೂ ಸಿಗುತ್ತೆ.
7
ಮ್ಯಾಕ್ ಬುಕ್ಸ್ ಅಂದರೆ ಎಲ್ಲ ಎಷ್ಟಕ್ಕೆ ಸ್ಟಾರ್ಟ್ ಆಗ್ಬೋದು?
Mac starting price 10,000, base model 10,000 ಆಗುತ್ತೆ.
10,000ಇಂದ start ಆಗುತ್ತೆ ಬೇಸ್ ಮಾಡಲ್ಸು.
ಹೌದು
ಸೊ ಮ್ಯಾಕ್ ಬುಕ್ಸ್ ಮಾತ್ರ ಅಲ್ಲ, ವಿಂಡೋಸ್ ಕೂಡ ಇದೆಯಲ್ಲ ನಿಮ್ಮ ಹತ್ರ?
ಹೌದು, ವಿಂಡೋಸ್ ಸ್ಟಾರ್ಟಿಂಗ್ ಪ್ರೈಸ್ 10,000ಇಂದ Base variant.
10,000ಇಂದ. So almost ನೀವು ತುಂಬಾ ಒಂದು ಬಡ್ಜೆಟ್ ಫ್ರೆಂಡ್ಲಿಯಲ್ಲಿ ತೊಗೊಬೋದು. ಮತ್ತು ವಾರಂಟಿ ಎಲ್ಲ ಬಂದರೆ ಯಾವ ಥರ ಇರುತ್ತೆ ಸರ್ ನಿಮ್ಮದು?
ನಿಮ್ಮ ವಾರಂಟಿ ನಿಮಗೆ ಇದೆಲ್ಲ ಕ್ವಾಲಿಟಿ ಚೆಕ್ ಪ್ರಾಡಕ್ಟ್ಸು.
ಹಾಂ ಹಾಂ
ನಿಮಗೆ 3 months complete replacement warranty ಇರುತ್ತೆ. 3 ಮಂತ್ಸ್ ಒಳಗೆ ಏನೇ ತೊಂದರೆ ಇದ್ದರೂ ಸೊ ಕಂಪ್ಲೀಟ್ ಲ್ಯಾಪ್ಟಾಪ್ ರಿಪ್ಲೇಸ್ ಆಗುತ್ತೆ.
ಓಕೆ ಓಕೆ ಹಾಂ ಹಾಂ
ಇನ್ ಕೇಸ್ ಏನೇ ಇಶ್ಯೂಸ್ ಇದ್ದರೆ, ಸೊ ಮೈನರ್ ಇಶ್ಯೂಸ್, ಸಣ್ಣ ಪುಟ್ಟ ಕೀಬೋರ್ಡ್ ಇಶ್ಯೂ ಇತ್ತಂದರೆ it will replacement warranty ಇರುತ್ತೆ ಕಂಪ್ಲೀಟ್ ಲ್ಯಾಪ್ಟಾಪಿಂದ.
ರೀಪ್ಲೇಸ್ ಆಗುತ್ತೆ. ಓಕೆ, ಹ್ಞೂ ಹ್ಞೂ ಓಕೆ, ಸೂಪರ್. ಸೊ ಇವಾಗ ಡೀಟೇಲಾಗಿ ಎಲ್ಲ ಪ್ರಾಡಕ್ಟ್ಸ್ ಬಗ್ಗೆ ಎಲ್ಲ ತಿಳ್ಕೊಳ್ಳೋಣ ಬನ್ನಿ. ಸರ್, ಸ್ಟಾರ್ಟಿಂಗ್ ನಮಗೆ ಐಪ್ಯಾಡ್ಸ್ ಅಂತೂ ತುಂಬಾ ಇಟ್ಟಿದ್ದೀರಾ, ಸೊ ಇದ್ರ ಬಗ್ಗೆ ಎಲ್ಲ ಎಕ್ಸ್ಪ್ಲೈನ್ ಮಾಡಿ ಸರ್.
ನಿಮ್ಗೆ ಈ ಥರ ಮಾಡಲ್ಸ್ ಎಲ್ಲ ಐಪ್ಯಾಡ್ಸ್ ಸ್ಟಾರ್ಟಿಂಗ್ ಪ್ರೈಸ್ 5,000 ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ 5,000ಇಂದ.
5,000ಇಂದ ಬೇಸ್ ವೇರಿಯಂಟು.
ಹಾಂ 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 ಹಾಂ
ನಿಮಗೆ ಅಪ್ ಟು ನಿಮಗೆ ಸೈಜ್ ಮೇಲೆ ಡಿಪೆಂಡ್ ಆಗುತ್ತೆ ಸೈಜು. ಅದು 7.9 ಇಂಚಸ್, ಇದು 10.2 ಇಂಚಸ್ ಬರುತ್ತೆ.
ಓಕೆ, ಹಾಂ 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 ಓಕೆ,
ಇದರ ನಿಮ್ಗೆ ಸ್ಟಾರ್ಟಿಂಗ್ ಪ್ರೈಸ್ 10,000, 10, 12, 15,000 base variant.
ಹಾಂ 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 ಓಕೆ.
ಇದು ಐಪ್ಯಾಡ್ ಪ್ರೋ ವೇರಿಯಂಟು. ನಿಮಗೆ ಡ್ಯೂಯಲ್ ಕ್ಯಾಮ್, ಇದೆಲ್ಲ ಎಡಿಟಿಂಗ್ ವರ್ಕೆಲ್ಲ ಯೂಸ್ ಆಗುತ್ತೆ ಬೇಸಿಕಲಿ, ಎಡಿಟಿಂಗು, ಡಿಸೈನಿಂಗು.
ಹ್ಞೂ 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 ಎಡಿಟಿಂಗ್ ಎಲ್ಲ ಯೂಸ್ ಆಗುತ್ತೆ. ಇದೆಲ್ಲ ಎಷ್ಟು ಬರ್ಬೋದು ಸರ್ ಪ್ರೈಸಿಂಗು?
ಇದು ಲೀಸ್ಟ್ ಪ್ರೈಸ್ ಸ್ಟಾರ್ಟಿಂಗ್ ಪ್ರೈಸ್ 35ಇಂದ 35 ಐಪ್ಯಾಡ್ ಪ್ರೋ ವೇರಿಯಂಟು.
35ಇಂದನೇ ಸ್ಟಾರ್ಟ್ ಆಗುತ್ತೆ. ಓಕೆ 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 ಹ್ಞೂ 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 ದೊಡ್ಡ ಸೈಜು.
ನಿಮಗೆ ಸೈಜ್ ಮತ್ತೆ ಡಿಫ್ರೆನ್ಸ್ ಬೇಕು ಅಂತ ಹೇಳಿದ್ರೆ ದೊಡ್ಡ ಸೈಜ್ 12.9 ಬರುತ್ತೆ. ಇದು ಸ್ಟಾರ್ಟಿಂಗ್ ಪ್ರೈಸ್ ನಿಮಗೆ ಬೇಸಿಕ್ ವೇರಿಯಂಟ್ ನಿಮಗೆ ಸ್ಟಾರ್ಟಿಂಗ್ ಪ್ರೈಸ್ 50, 50 ಸ್ಟಾರ್ಟ್ ಆಗುತ್ತೆ.
ಓಕೆ,
50ಯಿಂದ ಅಪ್ ಟು 1 ಲ್ಯಾಕ್ವರೆಗೂ ಸಿಗುತ್ತೆ.
50ರಿಂದ ಸ್ಟಾರ್ಟ್ ಆಗುತ್ತೆ. ಸೊ ಇದ್ರಲ್ಲಿ ನಾವು ಏನಾದರೂ ಸೀಲ್ಡ್ ಬಾಕ್ಸಸ್ ಆ ಥರ ಬೇಕಂದರೆ ಅದು ಅವೈಲೇಬಲ್ ಸಿಗುತ್ತೆ.
ಸೀಲ್ಡ್ ಬಾಕ್ಸ್ ನಿಮಗೆ ಆನ್ಲೈನ್ ಪ್ರೈಸ್ಗಿಂತ ಡಿಸ್ಕೌಂಟ್ ಪ್ರೈಸ್ ಸಿಗುತ್ತೆ.
ಹಾಂ ಹಾಂ ಡಿಸ್ಕೌಂಟ್ ಪ್ರೈಸ್ ಸಿಗುತ್ತೆ.
10,000, 15,000 ಆನ್ಲೈನ್ ಪ್ರೈಸ್ಗಿಂತ ಕಡಿಮೆ ಸಿಗುತ್ತೆ ನಿಮಗೆ.
ಓಕೆ, ಸೂಪರ್. ಸೊ ಈ ಸ್ಟಾಕ್ಸ್ ಎಲ್ಲ ನಮ್ಗೆ ರೆಗ್ಯುಲರಾಗಿ ಸಿಗುತ್ತಾ ಅಥವಾ ಹೇಗೆ sir?
Pre owned stocks every day stocks ಇರುತ್ತೆ.
ಸ್ಟಾಕ್ಸ್ ಇರುತ್ತೆ.
ಸೀಲ್ಡ್ ಬೇಕಂದರೆ ನಿಮ್ಗೆ ಒನ್ ಡೇ ಮುಂಚೆ ಹೇಳಬೇಕಾಗುತ್ತೆ.
ಓಕೆ, ಹಾಂ, ಒನ್ ಡೇ ಮುಂಚೆನೇ ಹೇಳಬೇಕು.
ಒನ್ ಡೇ ಮುಂಚೆ.
okay, ಹಾಂ ಹಾಂ ಹ್ಞೂ ಹ್ಞೂ ಹಾಂ ಹಾಂ
Small small stocks, iPad mini, iPad 9 Gen, 10 Gen ready stocks ಇರುತ್ತೆ. ಪ್ರೋ, ಐಪ್ಯಾಡ್ ಪ್ರೋ ಹೋಗ್ತಾರೆ ಅಂತ ಹೇಳಿದ್ರೆ ಒಂದು ಒನ್ ಡೇ ಮುಂಚೆ ಹೇಳಬೇಕಾಗುತ್ತೆ, ಮುಂಚೆ
ಹ್ಞೂ ಹ್ಞೂ ಒನ್ ಡೇ ಮುಂಚೆ ಹೇಳಬೇಕಾಗುತ್ತೆ. ಓಕೆ, ಸೊ ಇಲ್ಲಿ ಸರ್ ಇದೆಲ್ಲ
ಇದರ same iPad mini variant.
iPad ಮಿನಿನೇ variant ಬರೋದು.
Mini variant ಇದು ಲೇಟೆಸ್ಟ್ ಮಾಡಲ್ ಐಪ್ಯಾಡ್ ಮಿನಿ ಇರುತ್ತೆ.
ಓಕೆ, ಹಾಂ ಹಾಂ 28ಇಂದನೇ ಸ್ಟಾರ್ಟ್ ಆಗುತ್ತೆ.
ಇದರ ಸ್ಟಾರ್ಟಿಂಗ್ ಪ್ರೈಸ್ ನಿಮಗೆ 28 ಸ್ಟಾರ್ಟ್ ಆಗುತ್ತೆ Least price.
Okay, super. So next iPhones ಎಲ್ಲ ಬೇಸಿಕ್ಕಿಂದ ಯಾವ್ದು ಸ್ಟಾರ್ಟ್ ಆಗುತ್ತೆ ಸರ್ ನಿಮ್ಮ ಹತ್ರ?
ನಿಮ್ಗೆ ಐಫೋನ್ ನಿಮಗೆ ಬೇಸಿಕ್ ಪ್ರೈಸ್ 5,000ಇಂದ ಐಫೋನ್ ನಿಮಗೆ 7, 6S, basic model SE ಆ ಥರ ಸಿಗುತ್ತೆ.
ಹ್ಞೂ ಹ್ಞೂ ಹಾಂ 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 okay, ಹ್ಞೂ ಹ್ಞೂ ಓಕೆ, Basic models ಎಲ್ಲ ಸಿಗುತ್ತೆ.
Basic model iPhones basic model ಸಿಗುತ್ತೆ.
ಹಾಂ ಹಾಂ.
iPhone 11 ಎಲ್ಲ ನಿಮಗೆ ಸ್ಟಾರ್ಟಿಂಗ್ ಪ್ರೈಸ್ ನಿಮಗೆ ಜಸ್ಟ್ 15,000 ಆಗುತ್ತೆ ಸ್ಟಾರ್ಟಿಂಗ್ ಪ್ರೈಸ್, 15,000.
15,000ಇಂದನೇ ಸ್ಟಾರ್ಟ್ ಆಗಿಬಿಡುತ್ತೆ.
iPhone 11 start ಆಗುತ್ತೆ.
ಓಕೆ.
ಬೇಸ್ ವೇರಿಯಂಟಿಂದ, 64 GB ವೇರಿಯಂಟಿಂದ.
ಹ್ಞೂ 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 ಹ್ಞೂ
ಹಾಗೆ ನಿಮ್ಗೆ 5G variant ಬೇಕಂದರೆ least price 20, 20, 5G variant ನಿಮ್ಗೆ 20,000ಕ್ಕೆ.
20. ಓಕೆ
ಇದು 11 ಎಲ್ಲ ನಿಮಗೆ 4G ಬರುತ್ತೆ.
ಓಕೆ.
ನಿಮ್ಗೆ 5G variant ಬೇಕಂದರೆ ಲೀಸ್ಟ್ ಪ್ರೈಸ್ 20, 20 ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ 20ಇಂದನೇ ಸ್ಟಾರ್ಟ್ ಆಗುತ್ತೆ.
12 ಮಿನಿ, 12.
ಓಕೆ. iPhone 7 plus ಇದೆಲ್ಲ ಸರ್?
ಇದರಲ್ಲಿ ನಿಮಗೆ 8,000, 7 ಪ್ಲಸ್ ಎಲ್ಲ, 7 plus ಎಲ್ಲ.
8,000 rupees start ಆಗುತ್ತೆ. ಓಕೆ.
iPhone 8 ಹೋಗ್ತೀರಾ ಅಂತ ಹೇಳಿದ್ರೆ iPhone 8 ನಿಮ್ಗೆ ಹಾರ್ಡ್ಲಿ ಜಸ್ಟ್ ಒಂದು 10,000 ಸಿಕ್ಬಿಡುತ್ತೆ, 10,000ಗೆ.
ಹ್ಞೂ ಹ್ಞೂ ಓಕೆ. iPhone 8 plus ಇದೆ, ನೋಡ್ಬೋದು.
ಇದರಲ್ಲಿ iPhone 8, 8 plus 11 least price ಅಲ್ಲ.
ಓಕೆ. ಹ್ಞೂ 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 ಹ್ಞೂ
ಸೊ ಕೆಲವರಿಗೆ ಎಡಿಟಿಂಗ್, ಡಿಸೈನಿಂಗ್ ಎಲ್ಲ ಬೇಕಂತ ಮಾಡ್ತಾರೆ, iPhone Premium ಮಾಡಲ್ ಹೋಗ್ತಾರೆ.
okay. ಹ್ಞೂ ಹ್ಞೂ
ನಿಮಗೆ 13 Pro, 13 Pro Max, 12 Pro, 12 Pro Max starting price ನಿಮಗೆ ಲೀಸ್ಟ್ ಪ್ರೈಸ್ ನಿಮಗೆ 35 ಬರುತ್ತೆ.
ಓಕೆ. ಲೀಸ್ಟ್ ಪ್ರೈಸ್ 35ಇಂದನೇ ಸ್ಟಾರ್ಟ್ ಆಗುತ್ತೆ.
ಲೀಸ್ಟ್ ಪ್ರೈಸ್ 35 ಸ್ಟಾರ್ಟ್ ಆಗುತ್ತೆ.
14 ಪ್ರೋ ಅಲ್ಲ ಅಂದರೆ ಎಷ್ಟು ಬರುತ್ತೆ ಸರ್ ಪ್ರೈಸಿಂಗ್?
14 ಪ್ರೋ ನಿಮಗೆ least price 55, least price.
55. Okay. 14 Pro, 15 Pro?
15 Pro least price 65, 65 least price.
65. Okay, super. Pro Max series ಅಂದರೆ 11 Pro, 12 Pro Max ಆ ಥರ ಎಲ್ಲ ಇದೆಯಾ ನಿಮ್ಮ ಹತ್ರ?
11 Pro ನಿಮಗೆ least price 20, 20, least price 20 start ಆಗುತ್ತೆ 11 ಪ್ರೋ ಎಲ್ಲ ಲೀಸ್ಟ್ ಪ್ರೈಸು.
20ಯಿಂದ ಸ್ಟಾರ್ಟ್ ಆಗುತ್ತೆ. ಓಕೆ ಓಕೆ ಓಕೆ.
ಅದ್ರ ಮೇಲೆ ಕಂಡೀಷನ್ನು, ಯೂಸೇಜ್ ಮೇಲೆ ಪ್ರೈಸ್ ಡಿಫರ್ ಆಗುತ್ತೆ.
ಹ್ಞೂ ಹ್ಞೂ ಹಾಂ ಹಾಂ ಪ್ರೈಸ್ ಡಿಫರ್ ಆಗುತ್ತೆ. ಸಪೋಸ್ ಇವತ್ತರ ನಮ್ಮ ಹತ್ರ ಒಂದು ಐಫೋನ್ಸ್ ಇದೆ, ಎಕ್ಸ್ಚೇಂಜ್ ಮಾಡಿಬಿಟ್ಟು ಬೇರೆ ತೊಗೊಬೇಕು ಅಂದರೆ ನಿಮ್ಮ ಹತ್ರ ಆ ಥರ ಪ್ರೊಸೀಜರ್ ಇದೆಯಾ ಅಂತ?
ಅಪ್ಗ್ರೇಡೇಷನ್ ಆಗುತ್ತೆ. ಅಪ್ಗ್ರೇಡೇಷನ್ ಅಂದರೆ ಅವ್ರು ಹಳೆ ಫೋನ್ ಕೊಟ್ಟು ಎಕ್ಸ್ಚೇಂಜ್ ಮಾಡ್ಕೊಬೋದು ಅವ್ರದ್ದು ಓಲ್ಡ್.
ಹಾಂ ಹಾಂ ಸೊ ಅದಕ್ಕೆ ಬಿಲ್ಲು, ಬಾಕ್ಸ್ ಎಲ್ಲ ಇರಬೇಕು.
ಹಾಂ ಹೌದು, any one document, either bill or either box.
okay. ಹಾಂ ಹಾಂ ಹಾಂ
ನಿಮಗೆ ಓಲ್ಡ್ ಪ್ರೀವಿಯಸ್ ಫೋನ್ಸ್ ಅವರು ಬೆಟರ್ ಪ್ರೈಸೇ ಕೊಡ್ತೀವಿ. ಬೈ ಬ್ಯಾಕ್ ಫೋನು ನಾವಿಲ್ಲಿ ಏನು ಪ್ರೈಸ್ ಸೆಲ್ ಮಾಡ್ತಾ ಇದೀವಿ, will match the same price to the customer.
ಹ್ಞೂ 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 ಆ ಪ್ರೈಸೇ ಮ್ಯಾಚ್ ಮಾಡ್ತೀರಾ?
ಆ ಥರ ಮ್ಯಾಚ್ ಮಾಡಿಕೊಡ್ತೀವಿ.
Okay, super sir. ಇಲ್ಲಿ ಸೀಲ್ಡ್ ಬಾಕ್ಸ್ ಎಲ್ಲ ಇಟ್ಟಿರಲ್ಲ, ಇದೆಲ್ಲ ಯಾವ ಥರ?
ಇದೆಲ್ಲ ಸೀಲ್ಡ್ ಫೋನ್ಸ್ ಬೇಸಿಕಲಿ ನಿಮ್ಗೆ 16 Pro, 16 Pro Max sealed phones basically.
ಹ್ಞೂ ಹಾಂ ಹಾಂ
16 Pro Max ನಿಮಗೆ ಸೀಲ್ಡ್ ಪ್ರೈಸು ಗ್ಲೋಬಲ್ ನಿಮಗೆ ಇಂಡಿಯಾದಲ್ಲಿ 1,45,000 ಇದೆ.
ಹಾಂ ಹಾಂ ಹ್ಞೂ
ನಮ್ಮ ಹತ್ರ least price 112, 1,12,000 sealed price, 256 GB sealed, open box ಏನಾಗಿಲ್ಲ, ಕಂಪ್ಲೀಟ್ ಸೀಲ್ಡು.
1,12,000ಗೆ ಸಿಕ್ಬಿಡುತ್ತೆ. ಸೂಪರ್, ಕಂಪ್ಲೀಟ್ಲಿ ಸೀಲ್ಡ್ ಆಗಿದೆ.
ಪ್ರೋ ಬೇಕಂದ್ರೆ ಪ್ರೋ ಸಿಗುತ್ತೆ, ಮ್ಯಾಕ್ಸ್ ಬೇಕಂದ್ರೆ ಮ್ಯಾಕ್ಸ್ ಸಿಗುತ್ತೆ ಕಂಪ್ಲೀಟ್.
ಹಾಂ ಹಾಂ ಮ್ಯಾಕ್ಸಿ ಸಿಗುತ್ತೆ.
ಹೌದು, all variants, all colours, ನಾಲ್ಕು ಕಲರು ಸಿಗುತ್ತೆ.
ಕಲರ್ಸು ನಮಗೆ ಅದೆಲ್ಲ ಆಪ್ಷನ್ಸ್ ಇದೆಯಾ sir? ಓಕೆ, ಸೂಪರ್.
ಇನ್ ಕೇಸ್ ಸಿಕ್ಕಿಲ್ಲ ಅಂದರೆ ವಿತಿನ್ ಡೇ ಅಲ್ಲಿ ತರಿಸ್ಕೊಡ್ತೀವಿ ಸ್ಟಾಕ್ಸ್.
ಹ್ಞೂ ಹ್ಞೂ ಓಕೆ ಸರ್. ಮತ್ತು ಇಲ್ಲಿರೋದು 16?
ಇದೆಲ್ಲ 16 ನಿಮಗೆಲ್ಲ ಓಪನ್ ಬಾಕ್ಸ್ ಕಂಡೀಷನ್.
ಹಾಂ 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 ಹಾಂ
ಇದರಲ್ಲಿ ನಿಮಗೆ ಮಿನಿಮಮ್ ಕಾಸ್ಟ್ 60, 60. ಇದರಲ್ಲಿ ಜಸ್ಟ್ seal cut condition.
60 ಅಂದರೆ ಆ್ಯಕ್ಟಿವೇಟೆಡ್ ಏನೂ ಆಗಿರಲ್ಲ.
ನಿಮಗೆ ಚಾರ್ಜರ್ ಕೂಡ ನಿಮ್ಗೆ ನೋಡಿದ್ರೆ ಚಾರ್ಜರ್ ಕೂಡ ನಿಮ್ಗೆ ಅನ್ಕಟ್ ಆಗಿದೆ, ಚಾರ್ಜರ್ ಯೂಸ್ ಮಾಡಿರೋಲ್ಲ.
ಹಾಂ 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 ಓಕೆ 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 ಓಕೆ.
ಅದರಲ್ಲೂ ಕಲರ್ಸ್ ಇರುತ್ತೆ ನಿಮಗೆ, ಬ್ಲ್ಯಾಕು, ವೈಟು, ಗ್ರೀನು.
ಹ್ಞೂ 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 ಸೊ ಇಷ್ಟು ಕಲರ್ ಸಿಗುತ್ತೆ.
ಸೀಲ್ಡ್ ಬೇಕಾ ಸೀಲ್ಡು ಸಿಗುತ್ತೆ. ಇದು ಟೀಲು.
ಇದೆಲ್ಲ ಪ್ರೈಸಿಂಗ್ ಎಷ್ಟು ಬರ್ಬೋದು ಸರ್?
Minimum cost 60, 60, just open box condition, seal cut condition ಅಷ್ಟೇ ಅದು.
60,000ಇಂದ ಬರುತ್ತೆ. ಓಕೆ, ನೆಕ್ಸ್ಟು I watches ಎಲ್ಲ ಎಷ್ಟಿಂದ ಸ್ಟಾರ್ಟಿಂಗ್ ಇದೆ ನಿಮ್ಮ ಹತ್ರ?
iWatch starting price 4,000, 4,000 start ಆಗುತ್ತೆ.
4,000ಇಂದನೇ ಆ್ಯಪಲ್ I watch ಸಿಕ್ಬಿಡುತ್ತೆ.
4,000. ನಿಮಗೆ ಸೀರೀಸ್ 1 ಸ್ಟಾರ್ಟ್ ಆಗಿ ನಿಮ್ಗೆ ಸೀರೀಸ್ 10ವರೆಗೂ ಇದೆ.
ಓಕೆ. ಹಾಂ ಹಾಂ ಓಕೆ.
ನಿಮಗೆ ಅಲ್ಟ್ರಾ ಸೀರೀಸ್ ಬೇಕು ಅಲ್ಟ್ರಾ ಸಿಗುತ್ತೆ, ನಾರ್ಮಲ್ ನಾರ್ಮಲ್ ಸಿಗುತ್ತೆ ನಿಮಗೆ.
ಹಾಂ ಹಾಂ ನಾರ್ಮಲ್ ಆದರೆ ನಾರ್ಮಲ್ ಸಿಗುತ್ತೆ. ಓಕೆ, ಇದ್ರಲ್ಲಿ ನಮಗೆ ಸೀಲ್ಡ್ ಬಾಕ್ಸ್ ಅಂದರೆ ಅದು ಕೂಡ ಅವೈಲೇಬಲ್ ಇದೆಯಾ? ಹ್ಞೂ ಹ್ಞೂ
ಹೌದು, ಸೀಲ್ಡ್ ಬಾಕ್ಸ್ I watch ನಿಮಗೆ ಆನ್ಲೈನ್ ಪ್ರೈಸ್ಗಿಂತ ಒಂದು 5,000 to 10,000 ಕಡಿಮೆ ಸಿಗುತ್ತೆ MRPಗಿಂತ.
5,000 to 10,000 ಕಡಿಮೆ ಸಿಗುತ್ತೆ.
ಮಿನಿಮಮ್ 5,000, 10Kವರೆಗೂ ಡಿಸ್ಕೌಂಟ್ ಸಿಗುತ್ತೆ.
Okay okay okay, super sir. Next ಇಲ್ಲಿ ಸ್ಯಾಮ್ಸಂಗ್ ಕೂಡ ಇದೆ, S25 Ultra, S25 ಇದೆಲ್ಲ ಹೆಂಗೆ ಸರ್?
ಇದು ಪ್ರೀಮಿಯಂ ಮಾಡಲು.
ಹಾಂ ಹ್ಞೂ
ನಿಮಗೆ S25 Ultra ನಿಮಗೆ ಇದು ಆನ್ಲೈನ್ ಪ್ರೈಸ್ ನಿಮಗೆ 1,30,000 ಇದೆ.
ಹ್ಞೂ ಓಕೆ.
ನಮ್ಮ ಹತ್ರ ನಿಮಗೆ 1 ಲ್ಯಾಕ್ ಸಿಗುತ್ತೆ.
1 ಲ್ಯಾಕೆ ಸಿಕ್ಬಿಡುತ್ತೆ.
1 lakh sealed, 30,000 flat, 12 GB, 256 GB.
Almost 30,000 price difference.
S25 Plus ಬೇಕು ಅಂದರೆ 1,10,000 ಇದೆ.
ಹಾಂ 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 80ಗೆ ಸಿಕ್ಬಿಡುತ್ತೆ.
ಇದರಲ್ಲಿ ನಿಮಗೆ 80, 80 sealed with one year brand warranty ಬಂದ್ಬಿಡುತ್ತೆ ಅದು.
So ಇಷ್ಟು discount prices. ಸೂಪರ್. ಸೊ ಇಷ್ಟು ಪ್ರೈಸಸ್ ಡಿಫ್ರೆನ್ಸ್ ಇದೆ. ಮತ್ತು ಇಲ್ಲಿ ಕೂಡ ನೋಡ್ಬೋದು, 14 ಪ್ರೋ ಇದೆ.
ನಿಮ್ಗೆ 15 Pro, 14 Pro, 15 Pro Max. ನಿಮ್ಗೆ 15 Pro least price ನಿಮಗೆ starting price 65, 15 Pro 65 least price.
ಹಾಂ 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 okay, 65. So ಇವಾಗ ಹೇಳೋ ಪ್ರೈಸಸ್ ಎಲ್ಲ ಫಿಕ್ಸೆಡ್ ಇರುತ್ತಾ ಅಥವಾ ಸ್ಲೈಟ್ಲಿ ನೆಗೋಷಿಯಬಲ್ ಇರುತ್ತೆ?
Slightly negotiable ಇರುತ್ತೆ, ಸ್ಲೈಟ್ಲಿ.
slightly ನೆಗೋಷಿಯಬಲ್ ಬರುತ್ತೆ. ಓಕೆ, ಹಾಂ ಹಾಂ
ಸ್ಟಾಕ್ಸ್ ಚೇಂಜ್ ಆಗ್ತಾ ಇರುತ್ತೆ. ಸ್ಟಾಕ್ಸ್ ಚೇಂಜ್ ಆಗ್ತಿದ್ದಂಗೆ ಅಲೋಕೇಟ್ ಮಾಡಿ ಕೊಡ್ತೀವಿ.
ಓಕೆ. ಸೊ ಇವಾಗ ಸೀಲ್ಡ್ ಬಾಕ್ಸಸ್ ತೊಗೊಂಡ್ರೆ ಆ್ಯಪಲ್ ಕಡೆಯಿಂದನೇ 1 ಇಯರ್ ವಾರಂಟಿ ಬರುತ್ತೆ.
ಅದು ಬ್ರ್ಯಾಂಡ್ ವಾರಂಟಿ.
ಸೊ ನೀವು ಇವಾಗ ಪ್ರೀ ಓನ್ಡ್ ಫೋನ್ಸ್ ಎಲ್ಲ ತೊಗೊಂಡ್ರೆ ಯಾವ ಥರ ವಾರಂಟಿ?
ಪ್ರೀ ಓನ್ಡ್ ಪ್ರಾಡಕ್ಟ್ಸ್ ನಿಮಗೆ 3 ಮಂತ್ಸ್ ರೀಪ್ಲೇಸ್ಮೆಂಟ್ ವಾರಂಟಿ ಬರುತ್ತೆ.
ಹಾಂ ಹಾಂ
3 ಮಂತ್ಸ್ ಒಳಗೆ ಏನೇ ತೊಂದರೆ ಇದ್ರೆ ಪೀಸ್ ಟು ಪೀಸ್ replacement ಇರುತ್ತೆ, apart from physical and liquid damage ಅದು ಬಿಟ್ಟು.
ನಿಮ್ಮ ಕಡೆಯಿಂದ piece to piece ರಿಪ್ಲೇಸ್ಮೆಂಟ್ ಆಗುತ್ತೆ. Liquid damage. Okay, super. So next ಇವಾಗ ಫೋನ್ಸು, ಐಪ್ಯಾಡ್ಸ್ ಎಲ್ಲ ಹೇಳಿರೋದು ಸರ್. ನೆಕ್ಸ್ಟ್ ಇವಾಗ ನಮ್ಮ ಹತ್ರ ಫೋನ್ಸು, ಐಪ್ಯಾಡ್ಸು, I watches ಇದೆ. ಅದೇನಾದ್ರು ರಿಪೇರ್ ಆಗಿದೆ, ನೀವು ರಿಪೇರ್ ಮಾಡ್ತೀರಾ ನಿಮ್ಮದು ಸರ್ವಿಸ್?
ಸರ್ವಿಸು ಇದೆ ನಮ್ಮ ಹತ್ರ.
ಹಾಂ ಹಾಂ
ಇನ್ ಕೇಸ್ ಕಸ್ಟಮರ್ಸ್ ಏನಾದ್ರು ಪ್ರಾಡಕ್ಟ್ ಇಶ್ಯೂಸ್ ಇದ್ದರೆ, ಪರ್ಸ್ನಲ್ ಪ್ರಾಡಕ್ಟ್ ಇಶ್ಯೂಸ್ ಇದ್ದರೆ, ಪರ್ಸ್ನಲ್ ಪ್ರಾಡಕ್ಟ್ಸ್ ಕಂಪ್ಲೀಟ್ಲಿ ರಿಪೇರ್ ಇಲ್ಲ ಫ್ರೀ ಅಂದರೆ ನಿಮಗೆ ವಿತಿನ್ ಮಿನಿಮಮ್ ಕಾಸ್ಟ್.
ಹ್ಞೂ ಹ್ಞೂ ಓಕೆ.
ಇವಾಗ ಫಾರ್ ಎಕ್ಸಾಂಪಲ್ ನಿಮಗೆ <coughs> ಗ್ಲಾಸ್ ಚೇಂಜ್ ಆಗಿ ಗ್ಲಾಸ್ ಹೊಡೆದೋಗಿರುತ್ತೆ.
ಹಾಂ ಹಾಂ ಹಾಂ
ಸೊ ಬೇರೆ ಕಡೆ ಹೋದರೆ ಡಿಸ್ಪ್ಲೇನ ಚೇಂಜ್ ಮಾಡಬೇಕು ಅಂತಾರೆ. ನಾವು ಬರೀ ಗ್ಲಾಸ್ ಚೇಂಜ್ ಮಾಡ್ಕೊಡ್ತೀವಿ.
ಹೌದು ಹೌದು.
ಸೊ ಗ್ಲಾಸ್ ಅಂತ ಹೇಳಿದ್ರೆ ಮಿನಿಮಮ್ ಕಾಸ್ಟ್ ಒಂದು 4K minimum charge.
ಹಾಂ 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 4K ಗ್ಲಾಸ್ ಚೇಂಜ್ ಮಾಡಿಕೊಡ್ತೀರಾ?
Within 4K ನಿಮ್ಗೆ ಗ್ಲಾಸ್ ಚೇಂಜ್ ಮಾಡ್ಕೊಡ್ತೀವಿ. ವಿತ್ ಅದಕ್ಕೂ ವಿತ್ ವಾರಂಟಿ ಮಾಡ್ಕೊಡ್ತೀವಿ. ಸೊ water proof ಏನೋ ಎಲ್ಲ ಹೋಗಿರುತ್ತೆ, ವಿತ್ ವಾಟರ್ ಪ್ರೂಫೇ ಬರುತ್ತೆ ನಿಮಗೆ ಆ ಥರ.
Okay okay, super sir. Next ಇಲ್ಲಿ ಕೂಡ ಏರ್ಪಾಡ್ಸ್ ಎಲ್ಲ ಇದೆ. ಏರ್ಪಾಡ್ಸ್ ಎಲ್ಲ ಲೈಕ್ ಯಾವ ಥರ ಪ್ರೈಸಿಂಗ್ ಸಿಗ್ಬೋದು ನಮಗೆ?
ಏರ್ಪಾಡ್ ಇದೆ ಸೀಲ್ಡ್ ಏರ್ಪಾಡ್ಸು.
ಹಾಂ ಹಾಂ
ನಿಮ್ಗೆ ಏರ್ಪಾಡ್ಸ್ ಸ್ಟಾರ್ಟಿಂಗ್ ಏರ್ಪಾಡ್ಸ್ ಸೆಕೆಂಡ್ ಜನ್ನಿಂದ ಏರ್ಪಾಡ್ಸ್ ಥರ್ಡ್ ಜನ್, ಫೋರ್ತ್ ಜನ್ನು ಮತ್ತು ಏರ್ಪಾಡ್ಸ್ ಪ್ರೋ ಅಲ್ಲೂ ಏರ್ಪಾಡ್ಸ್ ಪ್ರೋ 1, ಪ್ರೋ 2 ಎರಡೂ ಸಿಗುತ್ತೆ ನಿಮಗೆ.
ಹಾಂ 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 ಹ್ಞೂ ಹ್ಞೂ
ಪ್ರೋ 1 ಬೇಕಂದ್ರೆ ನಿಮಗೆ ಆನ್ಲೈನ್ ಪ್ರೈಸಿಂದ 5,000 ಕಡಿಮೆ ಸಿಗುತ್ತೆ ನಿಮಗೆ.
ಹಾಂ ಹಾಂ ಹಾಂ
ಪ್ರೋ 2 ತೊಗೊಂಡ್ರು ಅಷ್ಟೇ. ಪ್ರೋ 2 ನಿಮ್ಗೆ ಆನ್ಲೈನ್ MRP 25,000 ಇದೆ.
ಹಾಂ ಹಾಂ
ನಿಮ್ಗೆ ಅದು ಲೀಸ್ಟ್ ಪ್ರೈಸ್ 19,000ಕ್ಕೆ ಸಿಗುತ್ತೆ, 19,000 ಸಿಗುತ್ತೆ.
19,000 ಆ ಥರ ಸಿಕ್ಬಿಡುತ್ತೆ.
ಓಕೆ.
ನೆಕ್ಸ್ಟು ಆ್ಯಂಡ್ರಾಯ್ಡ್ ಫೋನ್ಸ್ ಎಲ್ಲ ನಿಮ್ಮ ಹತ್ರ ಏನಾದ್ರು ಸಿಗ್ಬೋದಾ? ಅಂದರೆ ಫ್ರೀ ಒಂದು.
ಆ್ಯಂಡ್ರಾಯ್ಡ್ ಫೋನ್ಸ್ ನಾವು ಡೆಡಿಕೇಟಾಗಿ ಸೆಲ್ ಮಾಡೋಕೆ ಹೋಗಲ್ಲ.
ಓಕೆ, ಬೈಬ್ಯಾಕ್ಸ್ ಇದ್ದರೆ ಮಾತ್ರ ಸಿಗುತ್ತೆ.
ಕಸ್ಟಮರ್ಸ್ ಏನಾದರೂ ಬೈ ಬ್ಯಾಕ್ಸ್ ಬಂದಿದ್ದರೆ, ಪ್ರೀಮಿಯಂ ಮಾಡಲ್ಸ್ ಬಂದಿದ್ರೆ ಅದನ್ನ ಬೈ ಬ್ಯಾಕ್ ಮಾಡಿ ತೊಗೊತೀವಿ.
ಓಕೆ, ಅಲ್ಲಿ ನೋಡ್ಬೋದು ಪಿಕ್ಸಲು, ಒನ್ ಪ್ಲಸ್ ಅದೆಲ್ಲ ಇದೆ. ಬಟ್ ಇವರು ಕಾಲ್ ಮಾಡಿದ್ರೆ ನಿಮ್ಗೆ ಯಾವ ಯಾವ್ದು ಸ್ಟಾಕ್ ಅವೈಲಬಿಲಿಟಿ ಇದೆ ಎಲ್ಲನೂ ಚೆಕ್ ಮಾಡಿ ಹೇಳ್ಬೋದು.
ಹೌದು, ಮೈನ್ಲಿ ಪ್ರೀಮಿಯಂ ಮಾಡಲ್ ಸಿಗುತ್ತೆ ನಿಮಗೆ. S23 Ultra, S22 Ultra premium model ಸಿಕ್ಬಿಡುತ್ತೆ.
ಹಾಂ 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 okay, ಸಿಕ್ಬಿಡುತ್ತೆ.
ಹೌದು.
Okay sir, super sir. Next ಇವಾಗ ನೋಡ್ಬೋದು ಸಿಕ್ಕಾಪಟ್ಟೆ ಮ್ಯಾಕ್ ಬುಕ್ ಕಲೆಕ್ಷನ್ಸ್ ಎಲ್ಲ ಇಟ್ಟಿರೋ. ಆಲ್ಮೋಸ್ಟ್ ಇಲ್ಲಿ ಕೂಡ ಸ್ಟಾಕ್ಸ್ ಇದೆ, ಈ ಕಡೆ ಕೂಡ ತುಂಬಾ ಕಲೆಕ್ಷನ್ಸ್ ಇದೆ. ಸೊ ನೆಕ್ಸ್ಟು ಮ್ಯಾಕ್ ಬುಕ್ಸ್ ಎಲ್ಲ ಯಾವ ಪ್ರೈಸಿಂಗ್ ಏನೋ ಸ್ಟಾರ್ಟ್ ಆಗುತ್ತೆ ಸರ್ ನಿಮ್ಮ ಹತ್ರ?
ಮ್ಯಾಕ್ ಬುಕ್ ಸ್ಟಾರ್ಟಿಂಗ್ ಪ್ರೈಸ್ ನಿಮಗೆ ಲೀಸ್ಟ್ ಪ್ರೈಸ್ 10,000, 10,000 ಆಗುತ್ತೆ.
ಹ್ಞೂ 10,000ಇಂದ ಸ್ಟಾರ್ಟ್ ಆಗುತ್ತೆ.
ಇದೆಲ್ಲ ನಿಮಗೆ ಲೀಸ್ಟ್ ಪ್ರೈಸ್ 10,000 ಆಗುತ್ತೆ.
ಹಾಂ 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 ಓಕೆ, 10,000 ರೂಪಾಯಿಗೆ ಸಿಗುತ್ತೆ.
ಮ್ಯಾಕ್ ಬುಕ್ ಏರು ಸಿಗುತ್ತೆ, ಇದರಲ್ಲಿ ನಿಮಗೆ ಲೀಸ್ಟ್ ಪ್ರೈಸ್ 10,000. ಸೊ ಇದೆಲ್ಲ ಬೇಸಿಕ್ ಮಾಡಲು.
ಹಾಂ ಹಾಂ ಓಕೆ.
ಸೊ ಸ್ಟಾರ್ಟಿಂಗ್ ಮ್ಯಾಕ್ ಬುಕ್ ಕಲೀಲಿಕ್ಕೆ ತೊಗೊಳೋರೆಲ್ಲ ಬಂದು ಬೇಸಿಕ್ ಮಾಡಲು ತೊಗೊಂಡು they can start to use the Mac.
ಹ್ಞೂ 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 okay, ಇದಕ್ಕೂ ವಾರಂಟಿ ಯಾವ ಥರ ಇರುತ್ತೆ ಸರ್ ಮ್ಯಾಕ್ ಬುಕ್ಸ್ನ?
ಏನೇ ಒಂದು ಸ್ಮಾಲ್ ಪ್ರಾಡಕ್ಟ್ 10,000 ಪ್ರಾಡಕ್ಟ್ ತೊಗೊಂಡ್ರು 3 ಮಂತ್ಸ್ ರಿಪ್ಲೇಸ್ಮೆಂಟ್ ವಾರಂಟಿ.
ಹಾಂ ಹ್ಞೂ ಹ್ಞೂ ರಿಪ್ಲೇಸ್ಮೆಂಟ್ ವಾರಂಟಿ ಇರುತ್ತೆ.
1 ಲಕ್ಷದ ಪ್ರಾಡಕ್ಟ್ ತೊಗೊಂಡ್ರು 3 ಮಂತ್ಸ್ ರಿಪ್ಲೇಸ್ಮೆಂಟ್ ವಾರಂಟಿ, ಪ್ರತಿಯೊಂದಕ್ಕೂ ವಾರಂಟಿ ಇರುತ್ತೆ.
ಓಕೆ, ಸೊ ನೆಕ್ಸ್ಟು ಯಾವ್ಯಾವ ಥರ ಪ್ರೈಸಿಂಗ್ಸ್ ಎಲ್ಲ ಇದೆ?
ನಿಮಗೆ ಮ್ಯಾಕ್ಬುಕ್ ಏರಲ್ಲಿ ಮಲ್ಟಿಪಲ್ ಕ್ಯಾಟಗರಿ ಬರುತ್ತೆ. ಸೊ ಮ್ಯಾಕ್ಬುಕ್ ಏರ್ ಅಂದರೆ ಸ್ಮಾಲ್ 11 ಇಂಚ್ ಸೈಜು.
ಹಾಂ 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 ಹಾಂ
ಕೆಲವು ಸೈಜು ಚಿಕ್ಕದಾಗಿ ಸ್ವಲ್ಪ ದೊಡ್ಡದು ಬೇಕು ಅಂದರೆ 13.3 ಹೋಗ್ತಾರೆ.
ಓಕೆ. ಹಾಂ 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 ಓಕೆ.
ಇದರ ನಾರ್ಮಲ್ ಡಿಸ್ಪ್ಲೇ ಬರುತ್ತೆ, ರೆಟಿನಾ ಡಿಸ್ಪ್ಲೇ ಬರಲ್ಲ. ಕೆಲವು ರೆಟಿನಾ ಡಿಸ್ಪ್ಲೇ ಬೇಕು ಅಂತ ಹೇಳ್ತಾರೆ, ಇದು ರೆಟಿನಾ ಡಿಸ್ಪ್ಲೇ ಬರುತ್ತೆ.
ಹಾಂ ಹಾಂ ಹ್ಞೂ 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 with finger print ಬರುತ್ತೆ.
ಇದು with finger print, finger print ಬರುತ್ತೆ.
ಇದೆಲ್ಲ ಎಷ್ಟಾಗ್ಬೋದು sir pricing sir?
ಇದು starting price 30, 30 least price.
30,000, 30ಇಂದನೇ start ಆಗಿಬಿಡುತ್ತೆ.
MacBook Air least price 30,000.
super. ಹಾಂ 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 ಹಾಂ
ಕೆಲವರು ಮ್ಯಾಕ್ಬುಕ್ ಇದು ಈ ಮಾಡಲ್ ತೊಗೊಂಡ್ಮೇಲೆ ಪೋರ್ಟ್ಸ್ ಎಲ್ಲ ಬರಲ್ಲ, ಟೈಪ್ ಸಿ ಪೋರ್ಟ್ಸ್ ಇರುತ್ತೆ.
ಹೌದು, ಟೈಪ್ ಸಿ ಸ್ಪೋರ್ಟ್ಸ್ ಓಕೆ.
ಸೊ ಇದು ಮತ್ತೆ ಅಡಿಷನಲ್ ಕಾಸ್ಟ್ ಬರುತ್ತೆ. ಅದು ನಾವು ನಮ್ಮ ಕಡೆಯಿಂದ ಕಾಂಪ್ಲಿಮೆಂಟ್ರಿ ಕೊಡ್ತೀವಿ, ಅಡಿಷನಲ್ ಕಾಂಪ್ಲಿಮೆಂಟು.
ಹಾಂ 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 ಕಾಂಪ್ಲಿಮೆಂಟ್ರಿ ಕೊಡ್ತೀರಾ? ಓಕೆ.
ಸೊ ಈ ಹಳೆ ಮಾಡಲ್ ಹೋದ್ರೆ ನಿಮ್ಗೆ ಅಡ್ವಾಂಟೇಜ್ ಏನಂತ ಹೇಳಿದ್ರೆ ಎಲ್ಲ ಕಡೆ ಪೋರ್ಟ್ಸ್ ಇರುತ್ತೆ, ಎರಡು ಕಡೆ ಪೋರ್ಟ್ಸ್ ಇರುತ್ತೆ.
ಹ್ಞೂ ಹ್ಞೂ ಎಲ್ಲ ಕಡೆ ಪೋರ್ಟ್ಸ್ ಇದೆ. ಓಕೆ, ಸೂಪರ್. ಮತ್ತು ಇದಕ್ಕೆ ಸಾಫ್ಟ್ವೇರ್ ಅಪ್ಡೇಟ್ಸು ಹಳೆ ಮಾಡೆಲ್ಗೆ ಕಡಿಮೆ ಅಂದ್ಕೊತೀನಲ್ಲ ಅದರಲ್ಲಿ?
ಹಾಂ, ಸಾಫ್ಟ್ವೇರ್ ಕಡಿಮೆ, ಬಟ್ ಬೇಸಿಕ್ ಯೂಸ್ ಮಾಡೋದು ತೊಂದರೆ ಇಲ್ಲ, ಯೂಸ್ ಆಗುತ್ತೆ.
ಹಾಂ, ತೊಂದರೆ ಆಗಲ್ಲ. ಓಕೆ ಓಕೆ ಓಕೆ.
ಕಾಲೇಜು, ಎಜುಕೇಷನ್ನು, ಮ್ಯಾನೇಜರ್ ಲೆವೆಲ್ಗೆಲ್ಲ ಅವರು ಆಫೀಸ್ಗೆ ಹೋಗಿ mail checking, emails, presentation, Google Meet ಎಲ್ಲದಕ್ಕೂ ಯೂಸ್ ಆಗುತ್ತೆ.
ಹಾಂ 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 ಹ್ಞೂ ಹ್ಞೂ ಹಾಂ ಹಾಂ
ಈ ಎಡಿಟಿಂಗ್ ಮಾಡೋರಿಗೆ ಸ್ವಲ್ಪ ಅಡ್ವಾನ್ಸ್ ಮಾಡಬೇಕಾಗುತ್ತೆ ಎಡಿಟಿಂಗ್ ಮಾಡೋರಿಗೆಲ್ಲ.
ಓಕೆ ಓಕೆ. Super sir. Next ಇವಾಗ ತುಂಬಾ ಸ್ಟಾರ್ಟಪ್ ಕಂಪನೀಸು, ಬೇಸಿಕ್ ಕಂಪನೀಸ್ ಎಲ್ಲ ಬಲ್ಕಾಗಿ ತೊಗೊಬೇಕು ಅಂತ ಇರ್ತಾರೆ. ಸೊ ಅವರು ಕೂಡ ಪ್ರೊವೈಡ್ ಮಾಡ್ತೀರಾ ಅಥವಾ ಹೇಗೆ ಅಂತ?
ಹೌದು, ನಾವು ಬಲ್ಕ್ ತೊಗೊಂಡ್ರೆ ಪ್ರೈಸ್ ಡಿಫರ್ ಆಗುತ್ತೆ.
ಹಾಂ ಹಾಂ
ಇವಾಗ ನಾವು ಒಂದು ಲ್ಯಾಪ್ಟಾಪು 30,000 ಕೊಡ್ತೀವಿ ಅಂತ ಹೇಳಿದ್ರೆ, if they are buying 10 laptop by ಮಾಡಿದ್ರೆ ಡಿಫ್ರೆಂಟ್ ಕಾಸ್ಟ್ ಬರುತ್ತೆ ಅವರಿಗೆ.
ಹ್ಞೂ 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 ಓಕೆ ಓಕೆ.
ಸೊ ನಾವು ಹೋಲ್ಸೇಲು ಕೊಡ್ತೀವಿ, ರಿಟೇಲು ಕೊಡ್ತೀವಿ.
ಹಾಂ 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 ಓಕೆ ಸರ್, ಸೂಪರ್.
ಹೋಲ್ಸೇಲ್ ಬೇಕು ಹೋಲ್ಸೇಲ್ ತೊಗೊಬೋದು, ಕಸ್ಟಮರ್ಸು ಕೊಡ್ಬೋದು, ತೊಂದರೆ ಇಲ್ಲ.
ಇನ್ನೊಂದು I cluster ಕಡೆಯಿಂದ ರಿವ್ಯೂ ಏನಿತ್ತು ಅಂದರೆ, ನೀವೇನಾದ್ರು ಮ್ಯಾಕ್ ಬುಕ್ಸು ಮತ್ತು ಇದು ಸ್ಕ್ರೀನ್ಸ್ ಎಲ್ಲ ತೊಗೊಂಡ್ರೆ ಅದೆಲ್ಲ ನೀವು ಕಾರ್ಪೊರೇಟ್ ಕಂಪನಿಯಿಂದ ಪರ್ಚೇಸ್ ಮಾಡ್ತೀರಾ ಅಂತ ಇತ್ತು.
ಹೌದು, ಇದೆಲ್ಲ ಮೇನ್ಲಿ ಲ್ಯಾಪ್ಟಾಪ್ಸ್ ಪಿಕಪ್ ಆಗೋದೆಲ್ಲ ಕಾರ್ಪೊರೇಟ್ಸಿಂದನೇ.
ಅದ್ರ ಬಗ್ಗೆ ಸ್ವಲ್ಪ ಹೇಳಿ ಸರ್. ಹ್ಞೂ ಹ್ಞೂ
ಸೊ ಎವ್ರಿ ಕ್ವಾರ್ಟರ್ಲಿ ಒಂದ್ಸಲ ಕರೀತಾರೆ ಲ್ಯಾಪ್ಟಾಪ್ಸ್ ಪಿಕಪ್ ಮಾಡೋಕ್ಕೆ.
ಹಾಂ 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 ಹಾಂ
ಸೊ ಅವ್ರಿಗೆ ಏನಂತ ಕಾರ್ಪೊರೇಟ್ಸ್ ಏನಂತ ಹೇಳಿದ್ರೆ, more than 2 years they can't keep it in the stocks. So ಏನಂತ 2 ವರ್ಷದ ಮೇಲ್ಪಟ್ಟು ಲ್ಯಾಪ್ಟಾಪ್ಸ್ ಇಟ್ಟರು ಅವ್ರಿಗೆ ವ್ಯಾಲ್ಯೂ ಝೀರೋ ಲೆಕ್ಕನೇ ಬರುತ್ತೆ.
ಹ್ಞೂ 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 ಹೌದು.
ಸೊ 2 ಇಯರ್ಸ್ ಆದಮೇಲೆ ನಮ್ಮಂಥ ವೆಂಡರ್ಸ್ ಸುಮ್ಮನೆ ಇರ್ತಾರೆ, ನಮ್ಗೆ ಕರೀತಾರೆ, ನಾವು ಹೋಗಿ ಕೋಟ್ ಮಾಡ್ತೀವಿ ಪ್ರೈಸು.
ಹಾಂ ಹಾಂ ಓಕೆ.
ಸೊ ಪ್ರೈಸ್ ಮ್ಯಾಚ್ ಆದರೆ ಇಮಿಡಿಯೇಟ್ ಬಂದು ಕರೀತಾರೆ. ಸೊ ನಾವು
ಸೊ ಅದರಲ್ಲೂ ನೀವು ಎಷ್ಟೊಂದು ಚೆಕ್ ಪಾಯಿಂಟ್ಸ್ ಇದೆಯಲ್ಲ, 24?
ಹೌದು, ಕ್ವಾಲಿಟಿ ಚೆಕ್ ಪಾಯಿಂಟ್ಸ್ ಅಂದರೆ ಪ್ರತಿಯೊಂದು ಒಂದ್ಸಲ ಲ್ಯಾಪ್ಟಾಪ್ಸು ಕಂಪ್ನಿನ ತೊಗೊಂಬಂದರೆ ನೆಕ್ಸ್ಟ್ ಅದು ಕ್ವಾಲಿಟಿ ಚೆಕ್ ಆಗಿ it will take almost 7 days to come out from the service team.
ಹಾಂ ಓಕೆ. ಹ್ಞೂ ಹ್ಞೂ
So 7 ದಿನ ಹೊರಗಡೆ ಹೋದರೆ, ಸೊ ಆ 7 ದಿನದಲ್ಲಿ ಚೆಕ್ಕಿಂಗು, ಪ್ರೋಸೆಸ್ಸು, ಆಮೇಲೆ ಅದು ಏನೆಲ್ಲ ಇಶ್ಯೂಸ್ ಇರುತ್ತೆ ಅದು ಸಾಲ್ವ್ ಮಾಡಿ, ಫಾರ್ಮ್ಯಾಟಿಂಗ್ ಮಾಡಿ, ಎಲ್ಲ ಚೆಕ್ ಮಾಡಿ ಅದು ಆಚೆ ಬರೋ ಅಷ್ಟು 1 ವೀಕ್ ಆಗುತ್ತೆ, ಬೇಸಿಕಲಿ 1 ವೀಕ್ ಆಗುತ್ತೆ.
Okay okay. ಹಾಂ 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 ಹ್ಞೂ ಓಕೆ. ಹಾಂ ಹಾಂ ಹ್ಞೂ ಹ್ಞೂ 1 ವೀಕ್ ಆಗಿರುತ್ತೆ. ಓಕೆ.
ಸೊ ಆ 1 ವೀಕಲ್ಲಿ ನಿಮ್ಗೆ ಏನು ಲ್ಯಾಪ್ಟಾಪ್ಸ್ ಇಶ್ಯೂಸ್ ಏನಿದೆ ಅದು ಸಾಲ್ವ್ ಆಗಿರುತ್ತೆ. ಸೊ ಕಸ್ಟಮರ್ಸ್ ಏನೋ ಬಂದು ಲ್ಯಾಪ್ಟಾಪ್ ಬೈ ಮಾಡಿದ್ರೆ ಅವ್ರಿಗೇನು ಇಶ್ಯೂಸ್ ಬರೋಲ್ಲ ನೆಕ್ಸ್ಟ್ ಲ್ಯಾಪ್ಟಾಪ್ಸ್ ತೊಗೊಂಡಂಗಿದ್ರೆ.
ಹ್ಞೂ ಹ್ಞೂ ಓಕೆ. ಹಾಂ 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 ಹಾಂ
So easily without any kind of trust base build ಮಾಡ್ಕೊಂಡು ಬಂದರೆ ಏನು ಇಶ್ಯೂಸ್ ಇಲ್ಲ, ಲ್ಯಾಪ್ಟಾಪ್ ಸೇಲ್ ಮಾಡ್ಕೊಂಡು.
ಓಕೆ. Super sir. MacBook Pro ಎಲ್ಲ ಯಾವ ಥರ ಪ್ರೈಸಿಂಗ್ ಇದೆ?
ಮ್ಯಾಕ್ಬುಕ್ ಪ್ರೋ ನಿಮಗೆ ಈ ಕಡೆ ಬರುತ್ತಲ್ಲ ಏರೆ.
ಹಾಂ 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 ಓಕೆ. ಸೊ ಇದೆಲ್ಲ complete MacBook Pro series.
ಇದು ನಿಮಗೆ ಟಚ್ ಬಾರ್ ಬರುತ್ತೆ.
Okay. ಹಾಂ ಹಾಂ
ಟಚ್ ಬಾರ್ ಅಂತ ಹೇಳಿದ್ರೆ ಬೇಸಿಕಲಿ ನಿಮಗೆ ಎಕ್ಸ್ಟ್ರಾ ಬಾರ್ ಕೊಟ್ಟಿದ್ದಾರೆ.
ಓಕೆ.
ಸೊ ಬಾರ್ ಅಂತ ಹೇಳಿದ್ರೆ ಬೇಸಿಕಲಿ ಕೆಲವರು ವಿತೌಟ್ ಬಟನ್ಸ್, ಇದು ಬಟನ್ ಮಾಡಲು, ಇಲ್ಲಿ ಬಾರ್ ಕೊಟ್ಟಿಲ್ಲ, ಇಲ್ಲಿ ಫಿಂಗರ್ ಪ್ರಿಂಟ್ ಬಂದರೆ ಬಟನ್ಸ್ ಬಾರ್ ಕೊಟ್ಟಿದ್ದಾರೆ.
ಹಾಂ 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 ಓಕೆ ಓಕೆ ಓಕೆ, ಆ ಥರ ಇದೆ.
ಕೆಲವರು ಈ ಫೀಚರ್ಸ್ ಲೈಕ್ ಮಾಡ್ತಾರೆ. ಇದು ನಿಮಗೆ starting price 25, touch bar, least price.
ಹ್ಞೂ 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 25 ಅಷ್ಟೇ. Okay, least ಪ್ರೈಸ್ ಆಗುತ್ತೆ.
ಇದೆಲ್ಲ ಆ್ಯಕ್ಚುಲಿ ಲಾಂಚ್ ಆಗಿದ್ದ ಪ್ರೈಸ್ ನಿಮ್ಗೆ 1.5 ಲಕ್ಷ ಲಾಂಚ್ ಆಗಿದ್ದ ಪ್ರೈಸ್.
ಹಾಂ ಹಾಂ ಹೌದು, ಆಲ್ಮೋಸ್ಟ್ ಡಿಸ್ಕೌಂಟ್ ಪ್ರೈಸೇ ಕೊಡ್ತಾರೆ.
ಇದೆಲ್ಲ ನಿಮಗೆ ಲೀಸ್ಟ್ ಪ್ರೈಸ್, ನಮ್ಮ least price 25 least price.
Okay okay okay.
So basic use ಮಾಡಿದಾಗ ಯೂಸ್ ಆಗುತ್ತೆ, ತೊಂದರೆ ಇಲ್ಲ.
ಹಾಂ ಹಾಂ ಹಾಂ
ಇಲ್ಲ ಸ್ವಲ್ಪ ನನಗೆ ಎಡಿಟಿಂಗು ಮತ್ತು ನನ್ನ ಡೆವಲಪ್ಮೆಂಟು, ಕೋಡಿಂಗ್ ಎಲ್ಲ ಬೇಕು ಅಂದರೆ ಸ್ವಲ್ಪ ಅಡ್ವಾನ್ಸ್ ಮಾಡಲು ಒಂದು 10K ಜಾಸ್ತಿ ಆಗುತ್ತೆ, 35,000, 35,000 ಆಗುತ್ತೆ, 35 ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ ಓಕೆ. ಹಾಂ ಹಾಂ 35,000 ಸ್ಟಾರ್ಟ್ ಆಗುತ್ತೆ. ಓಕೆ.
ಬಟ್ ಕೆಲವರಿಗೆ ಸೈಜ್ ಡಿಫರ್, ನಂಗೆ ಸೈಜ್ ಚಿಕ್ಕದಾಗುತ್ತೆ, ನಂಗೆ ದೊಡ್ಡ ಸೈಜ್ ಬೇಕು, ದೊಡ್ಡ ಸೈಜು ಹೋಗ್ಬೋದು ಅವಾಗಿನ.
ಹಾಂ ಹಾಂ ಓಕೆ. ದೊಡ್ಡ ಸೈಜೆಲ್ಲ ಯಾವ ಥರ ಇದೆ ಅದು ಪ್ರೈಸಿಂಗ್ ಸ್ವಲ್ಪ ಹೇಳಿ ಸರ್. ಸೊ ದೊಡ್ಡ ಸೈಜು ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ ಇದೆ.
ದೊಡ್ಡ ಸೈಜ್ ಇದೆಲ್ಲ ನಿಮಗೆ ಮೇನ್ಲಿ ಬಂದಿರೋದು ಎಡಿಟಿಂಗ್ ಸೀರೀಸ್.
ಹಾಂ ಹಾಂ ಎಡಿಟಿಂಗ್ಗೆ. ಓಕೆ. ಹಾಂ ಹಾಂ 35 ಸ್ಟಾರ್ಟ್ ಆಗುತ್ತೆ.
ಇದು ನಿಮಗೆ ಲೀಸ್ಟ್ ಪ್ರೈಸ ನಿಮಗೆ 35, i7 configuration, 16 GB RAM, SSD 512.
super. ಹಾಂ ಹಾಂ ಹ್ಞೂ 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 ಓಕೆ.
ಇದು ಲೀಸ್ಟ್ ಪ್ರೈಸ್ ಲ್ಯಾಪ್ಟಾಪು. ಇದು ನಿಮಗೆ ಮೇನ್ಲಿ ಮಾಡೋ editing series with graphic card ಬರುತ್ತೆ, 5.5 GB graphics card, i7 Pro, 16 GB RAM ಬರುತ್ತೆ.
ಹಾಂ ಹಾಂ okay. ಹಾಂ ಹಾಂ
ಲೀಸ್ಟ್ ಪ್ರೈಸ್, ಲೀಸ್ಟ್ ಮಾಡಲ್ಸು.
ಓಕೆ.
ಇದು ಹೋಗ್ತಾ ಹೋಗ್ತಾ ಕೆಲವು ಈ ಕಡೆ ಬಂದರೆ ನಿಮಗೆ ಸೇಮ್ ಸೈಜ್ ಲ್ಯಾಪ್ಟಾಪ್ಸ್ ಬರುತ್ತೆ.
ಹ್ಞೂ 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 ಹಾಂ ಹಾಂ ಓಕೆ.
ಇದೆಲ್ಲ ಎಡಿಟಿಂಗ್ ಆಗುತ್ತೆ, ಬಟ್ ಅಪ್ಡೇಟ್ ಸ್ಟಾಪ್ ಮಾಡಿದ್ದಾರೆ.
ಹಾಂ ಹಾಂ ಅಪ್ಡೇಟ್ ಸ್ಟಾಪ್ ಮಾಡಿದ್ದಾರೆ.
ಇದರ ನಿಮಗೆ ಸ್ಟಾರ್ಟಿಂಗ್ ಪ್ರೈಸ್ 25, 25 ಸ್ಟಾರ್ಟ್ ಆಗುತ್ತೆ.
25ಇಂದನೇ ಸ್ಟಾರ್ಟ್ ಆಗಿಬಿಡುತ್ತೆ.
i7, 16 GB, 256 GB least price.
okay. ಹಾಂ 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 super.
So editing ಮಾಡೋರು ಎಡಿಟಿಂಗ್ ಮಾಡ್ಕೊಬೋದು. ಬಟ್ ಅಪ್ಡೇಟ್ಸ್ ಬೇಕು ಅಂದರೆ ಈ ಮಾಡಲ್ ಹೋದರೆ ಬೆಟರ್.
ಹಾಂ ಹಾಂ ಹ್ಞೂ ಹ್ಞೂ ಮಾಡಲ್ ಬಂದರೆ better.
ಆ ಕಡೆ 35,000 ಮೇಲೆ ಹೋದ್ರೆ ಬೆಟರ್ ಅದು.
Okay sir, super. So next ನೋಡ್ತಿರ್ಬೋದು, ಇಲ್ಲಿ ಕೂಡ ನಾವು ತುಂಬಾ ಮಾನಿಟರ್ಸ್ ಎಲ್ಲ ಇದೆ ಆ್ಯಪಲ್.
ಇದು ಐಮ್ಯಾಕ್ ಆಲ್ ಇನ್ ಒನ್ ಅಂತ ಹೇಳ್ತಾರೆ basically, with inbuilt CPU ಮಾಡಲು.
ಹಾಂ ಹಾಂ okay. ಹಾಂ ಹಾಂ
ಸೊ ಕೀಬೋರ್ಡ್ ಮೌಸ್ ಒಂದು ಅಟ್ಯಾಚ್ ಮಾಡ್ಕೊಂಡು ಯೂಸ್ ಮಾಡ್ಕೊಂಡ್ರೆ ಎಡಿಟಿಂಗ್ ಸಿಸ್ಟಮ್ ಇದು ಯೂಸ್ ಆಗುತ್ತೆ.
ಹ್ಞೂ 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 ಹ್ಞೂ
ಇದು ಸ್ಟಾರ್ಟಿಂಗ್ ಪ್ರೈಸ್, ಲೀಸ್ಟ್ ಪ್ರೈಸ್ ನಿಮಗೆ 25 ಸ್ಟಾರ್ಟ್ ಆಗುತ್ತೆ ಈ ಮಾಡಲು.
25ಇಂದನೇ ಸ್ಟಾರ್ಟ್ ಆಗಿಬಿಡುತ್ತೆ ಇದೆಲ್ಲ. ಸೂಪರ್ ಕ್ಲಾರಿಟಿ ನೋಡಿ ಎಷ್ಟು ಸೂಪರ್ ಆಗಿದೆ ಅಂತ resolutions ಎಲ್ಲ.
ಇದೆಲ್ಲ 4K resolution ಮಾಡಲ್ಸ್ ಬರುತ್ತೆ, 4K Equal support ಬರುತ್ತೆ.
okay.
ಇದು ಮಲ್ಟಿಪಲ್ ಕಲೆಕ್ಷನ್ಸ್ ಇರುತ್ತೆ ನಿಮಗೆ.
ಹಾಂ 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 ಓಕೆ.
ಇದೆಲ್ಲ 21 ಇಂಚಸ್ಸು.
ಹಾಂ ಹಾಂ ಸೊ ಇದಕ್ಕೆ ನಾವು ಎಕ್ಸ್ಟ್ರಾ ಏನಾದರೂ ಅಟ್ಯಾಚ್ ಮಾಡ್ಕೊಬೇಕಾ ಅಥವಾ ಡೈರೆಕ್ಟ್ ಮಾನಿಟರ್ ಥರ ಯೂಸ್ ಮಾಡೋದು?
ಸೊ ಆ ಕಡೆ ಬಂದರೆ 27 ಬರುತ್ತೆ ಆ ಕಡೆ ಸೈಜು. ಪವರ್ ಕೇಬಲ್, ಐಮ್ಯಾಕ್ ಅಷ್ಟೇ, ಬೇರೆ ಏನಿಲ್ಲ.
ಹಾಂ, ಐಮ್ಯಾಕ್ ಬೇರೆ ಏನಿಲ್ಲ.
ಎಕ್ಸ್ಟ್ರಾ ಏನೋ ಫೀಚರ್ಸ್ ಏನು ಬರಲ್ಲ.
ಓಕೆ.
ಎಲ್ಲ inbuilt all in one CPU ಬರುತ್ತೆ ಬೇಸಿಕಲಿ.
ಹ್ಞೂ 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 ಸೊ ಇದು ಕಲೆಕ್ಷನ್ಸ್ ಇದೆ. ಸ್ಟಾರ್ಟಿಂಗ್ ಪ್ರೈಸ್ ಎಷ್ಟಿಂದ ಅಂದರೆ 25, 25ಇಂದ ಅಪ್ ಟು ಎಷ್ಟು ತನಕ ಇದೆ?
25, 25 least price. ಹೌದು, ಇದು ಅಪ್ ಟು 70ವರೆಗೂ ಇದೆ, 70ವರೆಗೂ ಇದೆ.
70 ತನಕ ಇದೆ. ಓಕೆ. ಇದರಲ್ಲಿ ಕರ್ವ್ ಮಾಡಲ್ಸು ಆ ಥರನೂ ಸಿಗುತ್ತಾ? ಕರ್ವ್ ಶೇಪ್.
ಇಲ್ಲ, ಐಮ್ಯಾಕಲ್ಲಿ ಕರ್ವ್ ಮಾಡಿ, ಆ್ಯಪಲಲ್ಲಿ ಕರ್ವ್ ಮಾಡಿ ಬರೋಲ್ಲ.
ಹಾಂ, ಓಕೆ.
ಬರೋದೇ ಒಂದು ಇದು ಇಂಟೆಲ್ ಚಿಪ್ಸು.
ಹಾಂ ಹಾಂ
ಇದರಲ್ಲಿ ಎರಡು ಥರ ಬರುತ್ತೆ. ಒಂದು 21 ಇಂಚಸ್ಸು, ಅದು 27 ಇಂಚಸ್ ಬರುತ್ತೆ.
ಓಕೆ. 27 ಇಂಚಸ್ ಬರುತ್ತೆ.
27 ಬರುತ್ತೆ.
ಓಕೆ, 27 ಇಂಚಸ್ ಕೂಡ ಸಿಕ್ಕಾಪಟ್ಟೆ ದೊಡ್ಡದಾಗಿದೆ ನೋಡ್ತಿರ್ಬೋದು. ಸೊ ಇದೆಲ್ಲ ಎಷ್ಟು ಬರ್ಬೋದು ಸರ್ ಪ್ರೈಸಿಂಗು?
ಇದರ ಲೀಸ್ಟ್ ಪ್ರೈಸ್ 55, 55.
55 ಎಲ್ಲ ಸ್ಟಾರ್ಟ್ ಆಗ್ಬಿಡುತ್ತಾ?
ಇದರ ಲೀಸ್ಟ್ ಪ್ರೈಸು.
ಓಕೆ.
ಇದೆಲ್ಲ 5K display ಬರುತ್ತೆ.
ಹಾಂ ಹಾಂ 5K.
5K 5K retina display. ನಿಮಗೆ ಇವಾಗ 5K ಬೇಕು, ಇದ್ರಲ್ಲಿ ಬೇಕು ಅಂತ ಹೇಳಿದ್ರೆ M1 series minimum 1.5 invest ಮಾಡಬೇಕು.
ನೈಸ್. ಹಾಂ
ಅದೇ 5K display ನಿಮಗೆ ಇಲ್ಲಿ minimum least price 50, 50.
ಹಾಂ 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 okay. ಇದೆಲ್ಲ ಟಚ್ ಬರುತ್ತಾ ಅಥವಾ ಯಾವ ಥರ?
ಇಲ್ಲ, Without touch, keyboard mouse attach ಮಾಡ್ಕೊಬೇಕಾಗತ್ತೆ.
Without touch. ಹಾಂ ಹಾಂ ಹಾಂ
But display resolutions it like 5K display, 5K retina ಡಿಸ್ಪ್ಲೇನೇ ಅದು ಲೀಸ್ಟ್ ಪ್ರೈಸು.
5K display ಬರುತ್ತೆ. ಸೂಪರ್.
ನನಗೆ 5K ಬೇಡ, ಸೈಜ್ ದೊಡ್ಡದು ಬೇಕು ಅಂದರೆ ಸ್ಟಾರ್ಟಿಂಗ್ ಪ್ರೈಸ್ 35 ಸ್ಟಾರ್ಟ್ ಆಗುತ್ತೆ.
ಓಕೆ. ಹ್ಞೂ ಹ್ಞೂ ಹಾಂ ಹಾಂ ಓಕೆ.
ಬಟ್ ಅಲ್ಲಿ 5K ಇರಲ್ಲ, but size will be 27 inches, but ಅದು ವಿದೌಟ್ 5K ಇರುತ್ತೆ ಅಷ್ಟೇ.
ಹಾಂ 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 ಇದರಲ್ಲಿ ಬ್ರ್ಯಾಂಡ್ ನ್ಯೂ ಬೇಕಂದರೆ ಅದು ಸಿಗುತ್ತಾ ನಮಗೆ?
ಇಲ್ಲ, ಇದು ಆಲ್ರೆಡಿ ಸ್ಟಾಪ್ ಮಾಡಿದ್ದಾರೆ. ಇದು ಬ್ರ್ಯಾಂಡ್ ನ್ಯೂ ಸಿಗಲ್ಲ, ಇದು ತುಂಬ ರೇರು.
ಸ್ಟಾಪ್ ಮಾಡಿ. ಓಕೆ. ಹಾಂ ಹಾಂ ಓಪನ್ ಬಾಕ್ಸ್ ಸಿಗುತ್ತೆ.
ಓಪನ್ ಬಾಕ್ಸ್ ಸಿಗುತ್ತೆ. ಓಪನ್ ಬಾಕ್ಸ್ ಅಂದರೆ ನಿಮಗೆ 3 ಲ್ಯಾಕ್ಸ್ ಇರೋ ಪ್ರಾಡಕ್ಟು 1 ಲ್ಯಾಕ್ಸ್, 1.2 ಲ್ಯಾಕ್ಸ್ ಸಿಕ್ಬಿಡುತ್ತೆ.
ಹಾಂ. ಓ, ಅಷ್ಟಲ್ಲೇ ಸಿಕ್ಬಿಡುತ್ತೆ. ಓಕೆ.
ಬಟ್ ತುಂಬ ರೇರ್ ಸಿಗೋದು. ಬಟ್ ಅದು ಬೇಗ ತರಿಸ್ಕೊಡ್ತೀವಿ.
ಹಾಂ ಹಾಂ ಸೂಪರ್.
ನೆಕ್ಸ್ಟ್ ಬರೋಂಗಿದ್ರೆ ಇದು ಎಮ್ ಸೀರೀಸು, ಸಿಲಿಕಾನ್ ಸೀರೀಸು.
ಹ್ಞೂ ಹ್ಞೂ ಹಾಂ ಹಾಂ ಇದೆಲ್ಲ ಪ್ರೀಮಿಯಂ ಸೀರೀಸ್.
ಹಾಂ, ಸಿಲಿಕಾನ್ ಸೀರೀಸ್. ಇದು ಏನಂತ ಹೇಳಿದ್ರೆ, ಆಫ್ಟರ್ ಬೈಯಿಂಗ್ the product ನಿಮಗೆ ಏನು ಅಪ್ಗ್ರೇಡ್ ಮಾಡೋಕ್ಕಾಗಲ್ಲ.
ಹ್ಞೂ ಹಾಂ ಹಾಂ ಓಕೆ.
ಬೇಸ್ ಮಾಡಲ್ಸ್ ಅಷ್ಟೇ.
ಹಾಂ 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 okay.
ಒಂದ್ಸಲ ಬೈ ಮಾಡಿದ್ರೆ, if it is 8 GB ಅಂದರೆ 8 GBನೇ, 16 GB ಮಾಡೋಕ್ಕಾಗಲ್ಲ.
ಹಾಂ ಹಾಂ okay.
ಆ ಐಮ್ಯಾಕ್ ನೀವೇನು ಇಂಟೆಲ್ ಚಿಪ್ ನೋಡಿದ್ರಿ, you can upgrade the RAM up to 128, 128 GB upgrade ಮಾಡ್ಕೊಬೋದು.
ಹ್ಞೂ ಹ್ಞೂ ಹಾಂ ಹಾಂ okay. ಇದರಲ್ಲಿ ಹಾಂ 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 ಹ್ಞೂ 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 okay.
ನೀವೇ ಅಪ್ಗ್ರೇಡ್ ಮಾಡ್ಕೊಬೋದು. ಹಿಂದೆ ಸ್ಲಾಟ್ ಕೊಡ್ತಾರೆ, ಆ ಸ್ಲಾಟ್ ಪ್ರಕಾರ ಅಪ್ಗ್ರೇಡ್ ಮಾಡ್ಕೊಬೋದು, ತೊಂದರೆ ಇಲ್ಲ ಅದು. ಇದರ silicon series M1, M2, M3, M4ವರೆಗೂ ಇದೆ ಸ್ಟಾಕ್ಸ್.
M4 ತನಕನೂ ಇದೆ.
M4ವರೆಗೂ ಇದೆ ಸ್ಟಾಕ್ಸು.
ಓಕೆ. ಹಾಂ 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 ಹಾಂ
ಹೊಸ ಪೀಸ್ ತೊಗೊಂತೀರಾ ಅಂದರೆ, ಹೊಸ ಪೀಸ್ ನಿಮ್ಮ ಆನ್ಲೈನ್ ಪ್ರೈಸ್ಗಿಂತ ಅಟ್ಲೀಸ್ಟ್ 10 to 15 discount ಸಿಗುತ್ತೆ.
ಕಡಿಮೆ ಇರುತ್ತೆ.
ಮಿನಿಮಮ್ ಸಿಗುತ್ತೆ ನಿಮಗೆ.
ಓಕೆ ಸರ್.
ಇದು ಸೀಲ್ ಅಂದರೆ ನಿಮಗೆ ಓಪನ್ ಬಾಕ್ಸ್ ಕಂಡೀಷನ್ನು.
ಇದೆಲ್ಲ ಯಾವ ಥರ ಸರ್? ಓಕೆ.
ಕೆಲವರು ಲ್ಯಾಪ್ಟಾಪ್ಸ್ ಗಿಫ್ಟ್ ಮಾಡಿರ್ತಾರೆ.
ಹಾಂ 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 ಹಾಂ
ಇದು ರೆಗ್ಯುಲರ್ ಸಿಗಲ್ಲ ನಿಮಗೆ, ತುಂಬ ರೇರಾಗಿ ಸಿಗೋದು ಬೇಸಿಕಲಿ.
ಓಕೆ. ಹಾಂ ಹಾಂ ಓಕೆ.
ಮ್ಯಾಕ್ಬುಕ್ ಏರ್ ಅಂತ ಇದೆ, M3. ಇದು ಜಸ್ಟ್ ಸೀಲ್ ಕಟ್ ಆಗಿರುತ್ತೆ ಅಷ್ಟೇ.
ಹಾಂ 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 ಓಕೆ.
ಇದೆಲ್ಲ ಯೂಸ್ಡು. ಇದು M3, ಇದು ಮ್ಯಾಕ್ಬುಕ್ ಏರ್ M3 used.
ಹ್ಞೂ ಹ್ಞೂ
ಇದು ಯೂಸ್ ಮಾಡಿ ಸ್ವಲ್ಪ ಸಣ್ಣ ಪುಟ್ಟ ಯೂಸೇಜ್ ಮಾರ್ಕ್ಸ್ ಎಲ್ಲ ಇರುತ್ತೆ ಬೇಸಿಕಲಿ. ಇದು ಕಂಪ್ಲೀಟ್ಲಿ ಅನ್ಯೂಸ್ಡ್.
ಹಾಂ ಹಾಂ ಓಕೆ.
ಸೊ ಯಾರಿಗೋ ಗಿಫ್ಟ್ ಮಾಡಿರ್ತಾರೆ, ಅವ್ರಿಗೆ ಇಷ್ಟ ಆಗಿರಲ್ಲ ಕಲರು, ಅಥವಾ due to some reason sell ಮಾಡಿರ್ತಾರೆ.
ಹ್ಞೂ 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 ಓಕೆ.
ಸೊ ಇದೆಲ್ಲ ಓಪನ್ ಬಾಕ್ಸ್ ಕಂಡೀಷನ್. ಒಂದು ಸಿಂಗಲ್ ಬ್ಯಾಟ್ರಿ ಕೂಡ 0, 100% ಚಾರ್ಜ್ ಇರುತ್ತೆ.
ಸೊ ಪ್ರೈಸಿಂಗ್ ಎಲ್ಲ ಯಾವ ಥರ ಬರ್ಬೋದು ಇದನ್ನು?
ನಿಮ್ಗೆ ಇದು ನಿಮಗೆ MRP ನಿಮಗೆ ನೋಡೋಕೆ ಹೋದರೆ
ಹಾಂ
1,15,000 ಇದೆ. ಇದು ನಿಮಗೆ 80K.
80K ಎಲ್ಲ ಸಿಕ್ಬಿಡುತ್ತೆ.
80,000. M3 processor, M3 chip. ಇನ್ನು ಇದರಲ್ಲಿ ಮ್ಯಾಕ್ಬುಕ್ ಏರಲ್ಲಿ M3 ಬಂದ, M4 ಬಂದಿಲ್ಲ, M3 list. Almost ನಿಮ್ಗೆ 35 ಕಡಿಮೆ ಸಿಕ್ಬಿಡುತ್ತೆ.
35 ಕಡಿಮೆ ಸಿಗುತ್ತೆ.
ವಿತ್ ಬ್ರ್ಯಾಂಡ್ ವಾರಂಟಿ ಬಂದ್ಬಿಡುತ್ತೆ ಅದು. ಸೊ ವಾರಂಟಿ ನಿಮ್ಗೆ ಆಲ್ಮೋಸ್ಟ್ ಡಿಸೆಂಬರ್ವರೆಗೂ ವಾರಂಟಿ ಇದೆ.
ಡಿಸೆಂಬರ್ ತನಕ ವಾರಂಟಿ.
Brand warranty.
Okay, ಇವಾಗ ಮ್ಯಾಕ್ ಬುಕ್ಸ್ ಎಲ್ಲ ನೋಡಿದ್ವಿ ಸರ್. ನೆಕ್ಸ್ಟ್ ವಿಂಡೋಸ್ ಕೂಡ ತುಂಬಾನೇ ಕಲೆಕ್ಷನ್ಸ್ ಇದೀರಾ. ಇದ್ರಲ್ಲಿ ಪ್ರೈಸಿಂಗ್ ಎಲ್ಲ ಯಾವ ಥರ ಸ್ಟಾರ್ಟ್ ಆಗ್ಬೋದು?
ವಿಂಡೋಸ್ ಲ್ಯಾಪ್ಟಾಪ್ ನಿಮ್ಗೆ starting price 10,000, starting price base variant 10,000 start ಆಗುತ್ತೆ. ನಿಮಗೆ Dell laptop i5 processor, i3 processor, 4 GB RAM, 8 GB RAM starting price ಸಿಗುತ್ತೆ. ಬೇಸ್ ಪ್ರೈಸು ನಿಮಗೆ ಸ್ಟಾರ್ಟಿಂಗ್ ಪ್ರೈಸ್ 10,000. 10,000ದಿಂದ ಅಪ್ ಟು ನಿಮಗೆ ಒಂದು 40,000ವರೆಗೂ ಸಿಗುತ್ತೆ. ಸ್ವಲ್ಪ ಹೈ ಎಂಡು ಎಜುಕೇಷನ್ಗೆ ಸ್ವಲ್ಪ ಎಡಿಟಿಂಗ್ ವರ್ಕ್ ಎಲ್ಲ ಬೇಕು ಅಂತ ಹೇಳಿದ್ರೆ ಹೈ ಎಂಡ್ ಹೋಗಬೇಕಾಗುತ್ತೆ. ಇದರ ಟಚ್ ಸ್ಕ್ರೀನ್ ಬರುತ್ತೆ ಲ್ಯಾಪ್ಟಾಪ್. ಇದರ ನಿಮಗೆ ಸ್ಟಾರ್ಟಿಂಗ್ ಪ್ರೈಸ್ 50, 50.
50.
ಡೆಲ್ ಪ್ರಿಸಿಷನ್ ಬರುತ್ತೆ. i7, 16 GB RAM ಮತ್ತು ವಿತ್ ಗ್ರಾಫಿಕ್ ಕಾರ್ಡ್ ಬರುತ್ತೆ. ವಿತ್ ಟಚ್ ಸ್ಕ್ರೀನ್ ಬರುತ್ತೆ ಬೇಸಿಕಲಿ.
ಓ, ಇದು ಟಚ್ ಸ್ಕ್ರೀನೇ ಬಂದ್ಬಿಡುತ್ತೆ. ಸೂಪರ್. ಓಕೆ, ಸೊ ಇದೆಲ್ಲ ಪ್ರೈಸಿಂಗ್ ಎಷ್ಟು ಬರ್ಬೋದು ಸರ್ ಇದು?
Least price 50, 50.
50.
i7 configuration. ಇದರಲ್ಲಿ ನಿಮಗೆ ಮತ್ತೆ i7, i9, 32 GB RAM, 16, but 16 GB RAM ನಿಮ್ಗೆ ಲೀಸ್ಟ್ ಪ್ರೈಸ್ 50,000 ಆಗುತ್ತೆ, 50.
ಓಕೆ, ಸೊ ನೆಕ್ಸ್ಟ್ ಯಾವ ಯಾವ ಥರ ಮಾಡೆಲ್ಸ್ ಇದೆ?
ನಿಮಗೆ business ಸೀರೀಸ್ ಬೇಕು ಅಂದರೆ ಕೆಲವು HP ಬೇಕು ಅಂತ ಹೇಳ್ತಾರೆ. HP ನಿಮಗೆ 360 ಮಾಡಲ್ ಬರುತ್ತೆ. ಇದರ ನಿಮಗೆ ಸ್ಟಾರ್ಟಿಂಗ್ ಪ್ರೈಸ್ 30, 30, 30,000.
ಆಗುತ್ತೆ.
HP ನಿಮ್ಗೆ ಇಲೈಟ್ ಬುಕ್ ಬೇಕು ಅಂತ ಹೇಳಿದ್ರೆ ಇಲೈಟ್ ಬುಕ್ ಸಿಗುತ್ತೆ ನಿಮಗೆ. ಸ್ಟಾರ್ಟಿಂಗ್ ಇಲೈಟ್ ಬುಕ್ ನಿಮ್ಗೆ ಸ್ಟಾರ್ಟಿಂಗ್ ಪ್ರೈಸ್ 22, 23. ಇಲೈಟ್ ಬುಕ್, ಪ್ರೋ ಬುಕ್ ಎಲ್ಲ ಮಾಡಲ್ ಸಿಗುತ್ತೆ. ಇದೆಲ್ಲ ಮೆಟಲ್ ಬಾಡಿ ಬರುತ್ತೆ. ಕೆಲವು ಡೆಲ್ ಬೇಕು ಅಂತ ಹೇಳ್ತಾರೆ. ಡೆಲ್ ಅಂತ ಹೇಳಿದ್ರೆ ನಿಮಗೆ ಡೆಲ್ಲಲ್ಲಿ ನಿಮಗೆ starting price 15,000 to 18,000, business series. ಹಾಂ, ಹೌದು. ಇದು ನಿಮಗೆ i5 processor, 8 GB RAM ಮತ್ತು ಹಾರ್ಡ್ ಡಿಸ್ಕ್ 250 SSD ಬರುತ್ತೆ. 14 inch business model series. ಕೆಲವು ಲೆನೋವೋ ಬೇಕು ಅಂತ ಹೇಳ್ತಾರೆ. ಲೆನೋವಾದಲ್ಲಿ ನಿಮಗೆ ವಿತ್ ಥಿಂಕ್ ಪ್ಯಾಡಲ್ಲಿ ವಿತ್ ಯೋಗ ಮಾಡಲ್ ಬರುತ್ತೆ. ಇದು ನಿಮಗೆ least price 20.
20,000ಇಂದ start.
Least price.
Okay, super. So next models ಯಾವ್ದು ಯಾವ್ದು?
ಕಲೆಕ್ಷನ್ಸ್ ನಿಮಗೆ ಇವಾಗ ಲೆನೋವೋ ಕೆಲವು ಮಾಡಲ್ಸ್ ನಿಮಗೆ ಲೆನೋವೋ ಥಿಂಕ್ ಪ್ಯಾಡ್ ಬರುತ್ತೆ. ಇದೆಲ್ಲ ನಿಮಗೆ T490 ಬರುತ್ತೆ. ಇದೆಲ್ಲ brand new condition laptop, single scratch ಕೂಡ ಇರಲ್ಲ. ಇದೆಲ್ಲ ನಿಮಗೆ i5, 16 GB RAM, SSD 512 GB, least price 25.
Least price 25,000.
With 16 GB RAM ಬರುತ್ತೆ, plus SSD 512 GB SSD ಬರುತ್ತೆ. ಎಡಿಟಿಂಗ್ ಮಾಡೋವಾಗೆಲ್ಲ ಬೇಸಿಕ್ ಸಾಕಾಗುತ್ತೆ. ಸೊ ಮ್ಯಾಕ್ ಕಂಪೇರ್ ಮಾಡೋಕ್ಕಿಂತ ಲೀಸ್ಟ್ ವಿಂಡೋಸ್ ಬಂದ್ಬಿಡುತ್ತೆ. ಕೆಲವು ನಮ್ಮ ಹತ್ರ ವಿಂಡೋಸ್ ತೊಗೊಳಕ್ ಬರೋರೆಲ್ಲ ನಿಮಗೆ 25, 30 ಬಜೆಟ್ ಇರೋರು, ನಾವೆಲ್ಲ ಮ್ಯಾಕ್ ಡೈವರ್ಟ್ ಮಾಡ್ಬಿಡ್ತೀವಿ.
ಮ್ಯಾಕ್ಗೆ ಬೆಸ್ಟ್.
ಸೊ ಮ್ಯಾಕ್ ನಿಮ್ಗೆ 20 ಬಂದ್ಬಿಡುತ್ತೆ.
ಬಂದ್ಬಿಡುತ್ತೆ. ನೆಕ್ಸ್ಟ್ ನಿಮ್ದು ಅಲ್ಲಿ ಸರ್ವಿಸ್ ಕೂಡ ಇದೆಯಲ್ಲ ಸರ್?
ಹ್ಞೂ, ಸರ್ವಿಸ್ ಕೂಡ ಬನ್ನಿ ಹೋಗೋಣ.
ಓಕೆ, ಸರ್ವಿಸ್ ಅಂದರೆ ಬೇಸಿಕ್ಲಿ ಬರೀ ನಿಮ್ಮದು ಇದು ಮಾತ್ರ ಮಾಡ್ತೀರಾ?
ಎಲ್ಲ ಕಸ್ಟಮರ್ಸ್ದು ಮಾಡ್ತೀವಿ, ಕಸ್ಟಮರ್ಸ್. ಈಗ ಇದರ ಲ್ಯಾಪ್ಟಾಪ್ಸ್ ಏನು ಟೆಸ್ಟಿಂಗ್ ಇಟ್ಟಿದ್ದೀವಿ. ಈ ಲ್ಯಾಪ್ಟಾಪ್ಸ್ ಬೇಸಿಕಲಿ ಟೆಸ್ಟ್ ಕಂಪ್ಲೀಟ್ ಟೆಸ್ಟಿಂಗ್ ಆಗಿಬಿಟ್ಟು ಸೊ ಬ್ಯಾಟ್ರಿ ಟೆಸ್ಟಿಂಗ್ ಇಡ್ತೀವಿ ಲ್ಯಾಪ್ಟಾಪ್ಸ್. ಸೊ ಎಷ್ಟು ಅವರ್ ಬ್ಯಾಕಪ್ ಬರುತ್ತೆ, 3 hours, 4 hours, 5 hours, accordingly ಅದ್ರ ಪ್ರಕಾರ ಬ್ಯಾಕಪ್ ಕಸ್ಟಮರ್ಸ್ ಹೇಳ್ತೀವಿ.
Backup ಕೂಡ
ಸೊ ಟೆಕ್ನಿಕಲಿ ಲ್ಯಾಪ್ಟಾಪ್ ಒಂದು ಒಳಗಡೆ ಬಂದರೆ, ಸೊ ಒಂದ್ಸಲ ಒಳಗೆ ಬಂದರೆ it will take almost 7 days to go out. 7 days.
Full ಅಷ್ಟು ಟೆಸ್ಟಿಂಗ್ ಎಲ್ಲ ನಡೀತಾ ಇರುತ್ತೆ.
ಹೌದು.
ಎಲ್ಲಾನು ಕಂಪ್ಲೀಟ್ ಆಗಿ. ಓಕೆ, ಸೊ ಈ ಕಡೆ ಕೂಡ ನೋಡ್ತಿರ್ಬೋದು, ಟೆಸ್ಟಿಂಗ್ ಅದೆಲ್ಲ ಕೂಡ ನಡೀತಾ.
ಇವರೆಲ್ಲ ಮೇನ್ಲಿ ಸರ್ವಿಸ್ ಇಂಜಿನಿಯರ್ಸ್ ಮಾಡೋದಕ್ಕೆ ಅವ್ರಿಗೆ ಆಲ್ಮೋಸ್ಟ್ ಎಕ್ಸ್ಪೀರಿಯನ್ಸ್ ಇರೋದೆಲ್ಲ.
ಸೊ ಎಲ್ಲ within 5 years plus experience ಇರೋರು. ಸೊ ನಿಮ್ಗೆ ಏನೋ ಒಂದು ಇಶ್ಯೂಸ್, ಮೈನರ್ ಇಶ್ಯೂಸ್ ಇತ್ತಂದ್ರೆ, ಈಗ ಡಿಸ್ಪ್ಲೇ ಇಶ್ಯೂ ಅಂತ ಬಂತು ಅಂತ ಹೇಳಿದ್ರೆ, ವಿದಿನ್ 30 minutes display change MacBook display change ಆಗ್ಬಿಡುತ್ತೆ.
ಹಾಂ ಹಾಂ Within 30 minutes.
30 minutes change ಆಗ್ಬಿಡುತ್ತೆ.
ಓಕೆ ಸರ್, ಇದೆಲ್ಲ ಯಾವುದಕ್ಕೆ ಇದು ಮಾಡಿದ್ರು?
ಇದೆಲ್ಲ ಐಮ್ಯಾಕ್, ಕಸ್ಟಮರ್ಸ್ ಐಮ್ಯಾಕ್ಸು 2 years, 3 years, 4 use ಮಾಡಿರ್ತಾರೆ.
ಹಾಂ ಹಾಂ ಓಕೆ.
ಯೂಸ್ ಆದಮೇಲೆ ಫುಲ್ ಕಂಪ್ಲೀಟ್ ಡಸ್ಟ್ ತೆಗೆಸಿಕೊಂಡಿರುತ್ತೆ, ಕಂಪ್ಲೀಟ್ ಐಮ್ಯಾಕ್ ಸ್ಲೋ ಆಗಿರುತ್ತೆ.
ಹಾಂ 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 ಓಕೆ.
ಈಗ ಸ್ಪೀಡ್ ಮಾಡೋಕ್ಕೆ ಸರ್ವಿಸ್ ಮಾಡೋಕೆ ಕೊಟ್ಟಿರ್ತಾರೆ. ಇವಾಗ ಅದನ್ನ ಹಾರ್ಡ್ ಡಿಸ್ಕ್ ಇರೋದನ್ನ ರಿಮೂವ್ ಮಾಡಿ, SSD ಹಾಕಿ, ರ್ಯಾಮ್ ಅಪ್ಗ್ರೇಡ್ ಮಾಡಿ, ಥರ್ಮಲ್ ಪೇಸ್ಟ್ ಡ್ರೈ ಆಗಿರುತ್ತೆ, ಅದನ್ನೆಲ್ಲ ಡ್ರೈ ಫಿಲಪ್ ಎಲ್ಲ ಮಾಡಿ, ಕಂಪ್ಲೀಟ್ ಡಸ್ಟ್ ಏನೆಲ್ಲ ಇರುತ್ತೆ ಕಂಪ್ಲೀಟ್ ರಿಫರ್ಬ್ ಮಾಡಿ, ಹೊಸದಾಗಿ ಮಾಡಿ, ಅವಾಗ ಕಸ್ಟಮರ್ಸ್ ಪ್ರೀವಿಯಸ್ ಸ್ಪೀಡ್ ಏನಿರುತ್ತೆ almost 4 to 5 times speed ಜಾಸ್ತಿ ಆಗುತ್ತೆ.
ಹಾಂ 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 ಓಕೆ. ಹಾಂ ಹಾಂ ಸೊ ಬ್ರ್ಯಾಂಡ್ ನ್ಯೂ ಥರನೇ ಆಗ್ಬಿಡುತ್ತೆ. ಓಕೆ. ಹಾಂ ಹಾಂ ಜಾಸ್ತಿ ಆಗುತ್ತೆ.
ಜಾಸ್ತಿ ಆಗುತ್ತೆ.
ಓಕೆ, ಸೊ ಇದರದ್ದೆಲ್ಲ ಅದೇನೇ.
ಇದೆಲ್ಲ ಸೇಮ್ ಕ್ಯಾಟಗರಿ ರಿಪೇರಿಗೆ ಬಂದಿರೋದು ಐಮ್ಯಾಕ್ಸ್ ಎಲ್ಲ.
ಓಕೆ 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 ಹಾಂ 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 ಸೂಪರ್.
ಕೆಲವು ನಮ್ಮದೇ ಇರುತ್ತೆ ಕಂಪ್ನಿಯಿಂದ, ಕೆಲವು ಕಸ್ಟಮರ್ಸ್ ಇರುತ್ತೆ. ಸೊ ಸರ್ವಿಸ್ ಬಂದಿರೋದು ಐಮ್ಯಾಕ್ ಎಲ್ಲ.
ಓಕೆ ಸರ್, ಸೂಪರ್. ಈ ಕಡೆ ಕೂಡ ಕಲೆಕ್ಷನ್ಸ್ ಇದೆ. ಮತ್ತು ಇಲ್ಲೆಲ್ಲ ಯಾವ ಥರ ಇದು ಮಾಡ್ತೀರಾ ಸರ್ ಇವರೆಲ್ಲ?
ಈಗ ಚೆಕಿಂಗ್ ಲೆವೆಲ್ ಎಲ್ಲ ಇದೆಲ್ಲ ನಮ್ಮದು ಕಂಪ್ನಿ ಲ್ಯಾಪ್ಟಾಪ್ಸ್ ಎಲ್ಲ ಬಂದಿರುತ್ತಲ್ಲ, ಕಂಪ್ನಿ ಲ್ಯಾಪ್ಟಾಪ್ ಚೆಕಿಂಗ್ ಮಾಡಿ, ಚಿಪ್ ಲೆವೆಲಿಂದ ಓಪನ್ ಮಾಡಿ, ಲಿಕ್ವಿಡ್ ಡ್ಯಾಮೇಜ್, ಫಿಸಿಕಲ್ ಡ್ಯಾಮೇಜ್ ಏನೆಲ್ಲ ಮಾಡಿದ್ದಾರೆ ಕಂಪ್ಲೀಟ್ ಚೆಕ್ ಮಾಡಿ, in case physical damage, liquid damage ಆಗಿದ್ದರೆ ಅದು ನಾವು ಆ ಪಾರ್ಟ್ಸ್ ಯೂಸ್ ಮಾಡ್ಕೊಂತೀವಿ.
ಹಾಂ ಹಾಂ ಓಕೆ. ಹಾಂ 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 ಹ್ಞೂ ಹ್ಞೂ ಓಕೆ.
ಲ್ಯಾಪ್ಟಾಪ್ನ ಕಸ್ಟಮರ್ಸ್ ಕೊಡಲ್ಲ, ಅದನ್ನ ಕಸ್ಟಮರ್ಸ್ಗೆ ಏನೋ ಡಿಸ್ಪ್ಲೇ ಚೇಂಜ್ ಮಾಡ್ಕೊಂಡು ಬಂದಿರ್ತಾರೆ, ಅವ್ರಿಗೆ ಯೂಸ್ ಮಾಡೋಕ್ಕೆ ಡಿಸ್ಪ್ಲೇ ಚೇಂಜ್ ಮಾಡಿ ಕೊಡ್ತೀವಿ ಆ ಥರ.
ಹ್ಞೂ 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 ಓಕೆ ಸರ್, ಇವ್ರದ್ದು?
ಸ್ಟಾರ್ಟಿಂಗ್ ಚೆಕಿಂಗ್ ಲೆವೆಲ್ ಇದೆಲ್ಲ ಇದು.
ಓಕೆ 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 ಹಾಂ ಹಾಂ ಚೆಕ್ ಮಾಡ್ತಾ ಇದ್ದಾರೆ ಏನು ಇಶ್ಯೂಸು ಅದು ಇದು ಅಂತ.
ಲ್ಯಾಪ್ಟಾಪ್ ಬಂದಿದೆ, ಲ್ಯಾಪ್ಟಾಪ್ ಚೆಕ್ ಮಾಡ್ತಾ ಇದ್ದಾರೆ. ಸೊ ಏನೋ ಇಶ್ಯೂಸ್ ಇರುತ್ತಲ್ಲ, ಅದೆಲ್ಲ ಚಿಪ್ ಲೆವೆಲ್ ರಿಪೇರ್ ವರ್ಕ್ ಎಲ್ಲ ಆ ಕಡೆ ಮಾಡ್ತಾ ಇರೋದಲ್ಲ, ಬೇಸಿಕ್ ಚಿಪ್ ಲೆವೆಲ್ ರಿಪೇರ್ ಮಾಡ್ತಾ ಇರ್ತಾರೆ.
ಓಕೆ. ಹಾಂ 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 ಓಕೆ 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 ಹ್ಞೂ ಹ್ಞೂ ಓಕೆ.
ಸೊ ಇದು ಚೆಕಿಂಗ್ ಈ ಕಡೆ, ಇದು ಚಿಪ್ ಲೆವೆಲ್ ಬರುತ್ತೆ. ಅದು ಆ ಕಡೆ ವಿಂಡೋಸ್ ಸೆಕ್ಷನ್. ಸೊ ಇಬ್ಬರು ವಿಂಡೋಸ್ ಕೂಡ ವಿಂಡೋಸ್ ಚೆಕ್ ಮಾಡ್ತಾ ಇರ್ತಾರೆ.
ಹಾಂ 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 ವಿಂಡೋಸ್ ಇದು ಮಾಡ್ತಾ ಇರ್ತಾರೆ. ಓಕೆ, ಇಲ್ಲಿ ಏನೇನೆಲ್ಲ ಮಾಡ್ತೀರಾ ಸರ್ ನೀವು?
ಇವರೆಲ್ಲ ಸರ್ವಿಸ್ ಟೀಮ್ ಅಂದರೆ ನಿಮಗೆ ಮೊಬೈಲ್ ಟೆಲಿಕಾಲರ್ಸ್ ಥರ. ಸೊ ಕಸ್ಟಮರ್ಸ್ ಆಫ್ಟರ್ ಸೇಲ್ಸ್ ಅಂದರೆ ಆ ಸೇಲ್ಸ್ ಆದಮೇಲೆ ಇನ್ ಕೇಸ್ ಎನಿ ಸಪೋರ್ಟ್ ಬೇಕು ಅಂತ ಹೇಳಿದ್ರೆ this people will attend it.
ಹಾಂ ಹಾಂ ಓಕೆ. ಹಾಂ ಹಾಂ ಸೊ ಅವರೇ.
ಅಂದರೆ ಅವ್ರು ನೀವು ಕಾಲ್ ಮಾಡಿದ್ರೆ ಏನೇ ಇಶ್ಯೂ ಇಶ್ಯೂ ಇದ್ದರೆ they will support you, ಅಂದರೆ ಕಾಲ್ ರಿಪ್ಲೈ ಮಾಡ್ತಾರೆ.
ಹಾಂ ಹಾಂ okay ಓಕೆ ಸೂಪರ್ ಸರ್. ಇಲ್ಲಿ ಏನನ್ನು ಇದು ಅರೇಂಜ್ ಮಾಡಿ?
ಇದು mobile section basically. So mobiles, iPads, so customers ಏನು ಕೊಟ್ಟಿರ್ತಾರೆ ಇಲ್ಲ ವೆಂಡರ್ಸ್ ಏನು ಕೊಟ್ಟಿರ್ತಾರೆ, ಸೊ ಆ ವೆಂಡರ್ಸ್ ಕೊಟ್ಟಿರೋ ಫೋನ್ಸು ಪ್ರಾಡಕ್ಟ್ ಚೆಕಿಂಗ್ ಆದಮೇಲೆ ಸೊ ಬ್ಯಾಟ್ರಿ ಬ್ಯಾಕಪ್ ಎಷ್ಟು ಬರುತ್ತೆ.
ಹ್ಞೂ ಹ್ಞೂ okay. ಹಾಂ ಹಾಂ ಹ್ಞೂ ಹ್ಞೂ ಓಕೆ. ಹಾಂ ಹಾಂ
ಸೊ ಕೆಲವು ಸಮ್ಟೈಮ್ಸ್ ಐಪ್ಯಾಡ್ಸು ವಿತಿನ್ ಅವರ್ ಆಫ್ ಆಗ್ಬಿಡುತ್ತೆ. ಸೊ ಅದನ್ನ ನೋಡಿಕೊಂಡು ವೆರಿಫೈ ಮಾಡಿ, ಇದು ಅಷ್ಟೇ 3 ಡೇಸ್ ಪ್ರೋಸೆಸ್ಸು.
ಹ್ಞೂ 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 ಓಕೆ.
3 ದಿನ ಆದಮೇಲೆ next go to counter sales for next ಆಚೆ ಹೊರಗಡೆ ಹೋಗುತ್ತೆ.
ಹಾಂ ಹಾಂ ಆಚೆ ಹೋಗುತ್ತೆ. ಓಕೆ, ಎಷ್ಟು ಪ್ರಾಡಕ್ಟ್ಸ್ ಎಲ್ಲ ಯಾವ್ದು ತೋರಿಸ್ತೀರಾ ಸರ್?
ಇದು ನಿಮಗೆ ಮ್ಯಾಕ್ ಮಿನಿ.
ಹಾಂ ಹಾಂ
ಇದು ನಿಮಗೆ ಸ್ಟಾರ್ಟಿಂಗ್ ಪ್ರೈಸು ಲೀಸ್ಟ್ ಪ್ರೈಸ್ 8,000 base price.
ಹಾಂ ಲೀಸ್ಟ್ ಪ್ರೈಸ್ 8,000. Okay.
ಇದು ಓಲ್ಡ್ ಪ್ರಾಡಕ್ಟು, ಬಟ್ ಬೇಸಿಕ್ ನಿಮಗೆ ಬೇಸಿಕ್ ಅಂದರೆ ಜಸ್ಟ್ ಇದು CPU ಥರ ಮಾನಿಟರ್ ಕನೆಕ್ಟ್ ಮಾಡ್ಕೊಂಡ್ರೆ ಎಲ್ಲ ಡಿಸ್ಪ್ಲೇ ಆಗ್ಬಿಡುತ್ತೆ.
ಇದು ಯಾವ ಥರ ಯೂಸ್ ಮಾಡೋದು, ಹೇಗೆ ಅಂತ? ಹಾಂ ಹಾಂ ಓಕೆ.
ನಿಮ್ಮ ಮಾನಿಟರು ಅಥವಾ TV ಅಥವಾ ಎಕ್ಸ್ಟ್ರಾ ಮಾನಿಟರ್ ಅಂತಂದರೆ HDMI port ಕೊಟ್ಟಿದ್ದಾರೆ, ಥಂಡರ್ ಪೋರ್ಟ್ ಕೇಬಲ್ ಕೊಟ್ಟಿದ್ದಾರೆ.
ಡಿಸ್ಪ್ಲೇ ಆಗುತ್ತೆ. ಓಕೆ. ಹಾಂ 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 ಓಕೆ.
ಈ ಒಂದು ಮಾನಿಟರ್, ಒಂದು CPU ಇಂದ you can connect two different monitors.
ಹ್ಞೂ ಹ್ಞೂ ಓಕೆ ಓಕೆ ಓಕೆ.
So ಇಬ್ಬರು ಕೆಲಸ ಮಾಡ್ಬೋದು ಆ ಟೈಮಲ್ಲಿ. ಒಬ್ಬರು ಟೀಮ್ ಮೀಟಿಂಗ್, ಗೂಗಲ್ ಮೀಟಿಂಗ್, ಇನ್ನೊಬ್ರು ಬೇಕಾದ್ರೆ ಕೆಲಸ ಮಾಡ್ತಾ ಇರ್ಬೋದು.
ಹಾಂ ಹಾಂ ಹಾಂ
ಆ ಥರ ಒಂದೇ ಪ್ರೊಸೆಸಿಂಗ್ ಯೂನಿಟ್ ಇಬ್ಬರು ಕೆಲಸ ಮಾಡ್ಬೋದು ಆ ಥರ.
ಹ್ಞೂ ಹ್ಞೂ
ಇದು ಲೀಸ್ಟ್ ಪ್ರೈಸ್ 8,000 ಆಗುತ್ತೆ.
ಓಕೆ ಓಕೆ ಓಕೆ. ಹಾಂ ಹಾಂ ಹ್ಞೂ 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 ಹೌದೌದೌದು.
ಇದು ನಿಮಗೆ ಸಿಲಿಂಡರ್ ಅಂತ, ಇದು ತುಂಬ ರೇರು, ಮ್ಯಾಕ್ ಪ್ರೋ ಅಂತ ತುಂಬ ರೇರಾಗಿ ಸಿಗೋದು ಇದು ಬೇಸಿಕಲಿ.
ಹಾಂ ಹಾಂ
ಇದು ಕಸ್ಟಮೈಸ್ ಮಾಡಲು ನಿಮಗೆ 128 GB RAM expand ಆಗುತ್ತೆ, ಅಪ್ ಟು 2 TB, 4 TB ವರೆಗೂ SSD upgrade ಆಗುತ್ತೆ.
ಹಾಂ ಹಾಂ
ನೀವೇ ಕಸ್ಟಮೈಸ್ ಆಗೋ ಪ್ರಾಡಕ್ಟ್ಸ್ ಇಲ್ಲ ನಿಮಗೆ USB ports ಕೊಟ್ಟಿದ್ದಾರೆ. ತುಂಬಾ ರೇಟ್ ಸಿಗೋದು. ಇದು ನಿಮ್ಗೆ ಸ್ಟಾರ್ಟಿಂಗ್ ಪ್ರೈಸ್ 30 30.
30,000. ಓಕೆ, ಇಲ್ಲಿ ಕೂಡ ಮ್ಯಾಕ್ ಬುಕ್ ಏರ್ಸ್.
ಇದು MacBook Air sealed products basically. Sealed ಅಂತ ಹೇಳಿದ್ರೆ ಇದು ಮ್ಯಾಕ್ ಬುಕ್ ಏರ್. ಇದು ನಿಮಗೆ M1 chip. ಇದು MRP ನೋಡಕ್ ಹೋದ್ರೆ 1,90,000 ಇದೆ. ಇದು ನಮ್ಮ ಸೆಲ್ಲಿಂಗ್ ಪ್ರೈಸ್ 62, 62.
62?
Box piece sealed with 1 year Apple warranty ಬರುತ್ತೆ.
ಅಷ್ಟೇ.
ಇದು ಮ್ಯಾಕ್ ಬುಕ್ ಏರ್ M2 ಬರುತ್ತೆ. M2 ಇದು MRP ನಿಮಗೆ 1 ಲ್ಯಾಕ್ ಇದೆ. ಇದು ನಮ್ಮ ಸೆಲ್ಲಿಂಗ್ ಪ್ರೈಸ್ 72.
72 ಬರುತ್ತೆ.
ಆನ್ಲೈನ್ ಪ್ರೈಸ್ಗಿಂತ ನಿಮಗೆ 25-30% ಡಿಸ್ಕೌಂಟ್ ಸಿಗುತ್ತೆ.
ಡಿಸ್ಕೌಂಟ್.
ಇದು ರನ್ನಿಂಗ್ ಮಾಡಲ್ಸ್ ಎಲ್ಲ ಬೇಸಿಕ್. ಬಟ್ ಇದನ್ನ ರ್ಯಾಮ್ SSD upgrade ಮಾಡೋಕ್ಕಾಗಲ್ಲ. ಇದೆಲ್ಲ ಬೇಸ್ ಮಾಡಲ್ಸ್. ಬಟ್ ನಿಮಗೆ ಕೋಡಿಂಗು, ಎಜುಕೇಶನ್ ಎಲ್ಲ ವರ್ಕ್ ಆಗುತ್ತೆ basically all kind of works ಎಲ್ಲ.
ಸೂಪರ್. ಸೊ ನೆಕ್ಸ್ಟ್ ಮಾಡೆಲ್ಸ್ ಕೂಡ.
ಇದೆಲ್ಲ ಫೋನ್ಸ್ ನಿಮಗೆಲ್ಲ ವಿತ್ ಇದೆಲ್ಲ just open box category.
ಇದೆ.
Open box ಪ್ರತಿಯೊಂದು ಫೋನ್ಸ್ಗೂ ನಿಮಗೆ with box, phone, cable, bill ಎಲ್ಲ ಕಂಪಲ್ಸರಿ ಬಂದೇ ಬರುತ್ತೆ.
ಎಲ್ಲ ಬರುತ್ತೆ.
ಸೊ ಓಲ್ಡ್ ಫೋನ್ ಆಗಲಿ, ಹೊಸ ಫೋನ್ ಆಗಲಿ, XR ಆಗಲಿ, ಯಾವ ಫೋನ್ ಆದರೂ ವಿತ್ ಕಂಪ್ಲೀಟ್ ಕಿಟ್ ಬರುತ್ತೆ.
ಕಂಪ್ಲೀಟ್ ಕಿಟ್ ಬರುತ್ತೆ. ಸರ್, ಅಲ್ಲಿ ಮಾನಿಟರ್ ಯಾವುದೋ 4999 ಅಂತ ಹಾಕಿದ್ದೀರಾ.
ಇದು ಆಫರ್. ಇದು ನಿಮ್ಗೆ ಆಕ್ಚುಯಲ್ ಪ್ರೈಸ್ ನಿಮಗೆ 29,999 ಬರುತ್ತೆ. ಇದು ಆಫರ್ ಪ್ರೈಸ್ ಹೋಗಿ ನಿಮ್ಗೆ ಜಸ್ಟ್ 5K ಕೊಡ್ತಾ ಇರೋದು. ಇದೊಂದು ಕಂಪ್ನಿ ಅಂತ ತಗೊಂಡಿರೋದು. ಇದು ಇನ್ನು ಸ್ಟಿಲ್ ಬ್ರ್ಯಾಂಡ್ ವಾರಂಟಿ ಇದೆ. ಇದು 1 ಇಯರ್ ಬ್ರ್ಯಾಂಡ್ ವಾರಂಟಿ ಇದೆ. ಇದು ಬೇಸಿಕಲಿ ನಿಮಗೆ ಈ CPU ತಗೊಂಡ್ರೆ ಥ್ರೂ HDMI connect ಮಾಡಿ ಯೂಸ್ ಮಾಡ್ಕೊಂಡು ಕೆಲವೊಮ್ಮೆ TV ಇತ್ತು, ಮಾನಿಟರ್ ಇತ್ತು ಅಂದ್ರೆ ಬರೀ ಇದು ಬೈ ಮಾಡಿದ್ರೆ ಸಾಕಾಗುತ್ತೆ.
ಯೂಸ್ ಮಾಡ್ಕೊಬೋದು.
ಇದು ಬೇಸ್ ಪ್ರೈಸ್ 8,000. ಅದು ಕಾಂಬೋ ಲೆಕ್ಕ ಆಫರ್ ಪ್ರೈಸ್ 5K ಕೊಡ್ತಾ ಇರೋದು.
ಸೊ ಇದು ಸ್ಟಾಕ್ ಸಿಗುತ್ತಾ ಅಥವಾ ಲಿಮಿಟೆಡ್?
ಇದು 50 ಕ್ವಾಂಟಿಟೀಸ್ ಇದೆ with original boxes.
Original boxes.
With original box ಇದೆ ಅದು. ವಿತ್ ಬ್ರ್ಯಾಂಡ್ ವಾರಂಟಿ ಇನ್ನ 6 ಮಂತ್ಸ್ ಟು 1 ಇಯರ್ ತನಕ ಬ್ರ್ಯಾಂಡ್ ವಾರಂಟಿ ಇರುತ್ತೆ. ಸೊ ಏನಂತಂದ್ರೆ ಬ್ರ್ಯಾಂಡ್ ಸ್ಟೋರ್ಗೆ ಹೋಗ್ಬೋದು. ಇದು ನಿಮ್ಗೆ ಕಾಂಬೋ ತೊಗೊಂತೀರಾ ಅಂದ್ರೆ we can make it like 8,000 plus 5, like 11 ಕೊಟ್ಬಿಡ್ಬೋದು ಎರಡು ಕಾಂಬೋ ತೊಗೊಂಡಂಗಿದ್ರೆ.
ಸೂಪರ್. ಇನ್ನೊಂದು ಏನಂದ್ರೆ ಐ ಕ್ಲಸ್ಟರ್ ಅಲ್ಲಿ ರೆಂಟಲ್ ಬೇಸಿಸ್ ಅಲ್ಲಿ ಏನೋ ಕೊಡ್ತೀರಾ ಅಂತ, ಅದ್ರ ಬಗ್ಗೆ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿ ಸರ್.
ಹೌದು, ಪ್ರತಿಯೊಂದು ಆಪಲ್ ಪ್ರಾಡಕ್ಟ್ಸು ನಿಮಗೆ ಫೋನ್ಸ್ ಆಗಲಿ, ಮ್ಯಾಕ್ ಮಿನಿ ಆಗಲಿ, ಲ್ಯಾಪ್ಟಾಪ್ ಆಗಲಿ, ಐಪ್ಯಾಡ್ ಆಗಲಿ, ನಿಮಗೆ ಒನ್ ಡೇಯಿಂದ ಅಪ್ ಟು ಒನ್ ಇಯರ್ವರೆಗೂ ಕೊಡ್ತೀವಿ. So rental pricing starts from 2,000. 2K start ಆಗುತ್ತೆ.
2,000ಇಂದಾನೆ
ಮ್ಯಾಕ್ ಬುಕ್ಸು ಬರುತ್ತೆ, ವಿಂಡೋಸು ಬರುತ್ತೆ, ಲ್ಯಾಪ್ಟಾಪ್ಸು, ಐಫೋನ್ಸು. ಅದು ಪರ್ಟಿಕ್ಯುಲರ್ ಪ್ರಾಡಕ್ಟು ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಪ್ರೈಸು. ಬಟ್ ಸ್ಟಾರ್ಟಿಂಗ್ ನಿಮಗೆ 2K start ಆಗುತ್ತೆ, 2,000 ಸ್ಟಾರ್ಟ್ ಆಗುತ್ತೆ.
2,000.
ಅಪ್ ಟು ಒನ್ ಇಯರ್ವರೆಗೂ ಕೊಡ್ತೀವಿ.
ಅದಕ್ಕೆ ಏನೇನು ಪ್ರೂಫ್ಸ್ ಎಲ್ಲ ನಾವು ಕೊಡಬೇಕಾಗತ್ತೆ?
ಪ್ರೂಫ್ ಆಧಾರ್ ಕಾರ್ಡ್ ಅಷ್ಟೇ. ಆಧಾರ್ ಕಾರ್ಡ್ ಕೊಟ್ಟರೆ ಸಾಕು.
ಹಾಂ ಹಾಂ
ಸಮ್ ಡೆಪಾಸಿಟ್ ಅಮೌಂಟ್ ಇರುತ್ತೆ. ಅದು ಪರ್ಟಿಕ್ಯುಲರ್ ಪ್ರಾಡಕ್ಟ್ ಮೇಲೆ ಡಿಪೆಂಡ್ ಆಗುತ್ತೆ.
ಎನ್ಕ್ವೈರಿ ಮಾಡಿದ್ರೆ ಸೊ ಇದೆಲ್ಲ ಆಲ್ಮೋಸ್ಟ್ ಸ್ಟಾರ್ಟ್ಅಪ್ ಕಂಪನೀಸ್, ಆ ಕಂಪನೀಸ್ಗೆ ಎಲ್ಲರಿಗೂ ಯೂಸ್ ಆಗುತ್ತೆ.
ಮಿನಿಮಮ್ ಕಾಸ್ಟ್. ನಾವು ಕಂಪ್ನಿಗೂ ಕೊಡ್ತೀವಿ, ಕೆಲವು ಇಂಡಿವಿಜುವಲ್ ತಗೊಂತಾರೆ. ಕೆಲವರು ಅಬ್ರಾಡ್ ಹೋಗ್ಬೇಕಂತ ಅನ್ಕೊಂತಾರೆ. ಅವ್ರಿಗೆ 15 ಪ್ರೋ ಮ್ಯಾಕ್ಸ್ ಫೋನ್ಸ್ ಇರಲ್ಲ. They want to carry for one week, one month. So ಅಂಥವ್ರಿಗೆಲ್ಲ phones rent ಕೊಡ್ತೀವಿ. We'll take one Aadhaar card, we'll give rent ಆ ಥರ.
ಸೊ ನಿಮ್ಮದು daily like shop opening timings ಏನೇನಿರುತ್ತೆ sir ನಿಮ್ಮದು?
ಸೊ 9:30 ಸ್ಟಾರ್ಟ್ ಆಗುತ್ತೆ. ಬೆಳಗ್ಗೆ 9:30 ಓಪನ್ ಆಗುತ್ತೆ. ಸೊ 9, ಸಾಯಂಕಾಲ 7:30 ಈವ್ನಿಂಗ್ 7ವರೆಗೂ.
ಎಲ್ಲ
ಸ್ವಲ್ಪ ಆ ಕಡೆ except Monday.
Monday.
Monday week off, Monday week off ಇರುತ್ತೆ.
ಹಾಂ ಹಾಂ ಹಾಂ
ಸೊ ಎನಿ ಟೈಮ್ ಬರ್ಬೋದು ಕಸ್ಟಮರ್ಸು. ಸೊ ಕೆಲವರು ಮಂಡೇ ನಾನು ಹೌದು ಮಂಡೇ ಲೀವ್ ಇರುತ್ತೆ, ನಾನು ಮಂಡೇ ಬರ್ತೀರಂದ್ರೆ, so we'll allocate some of employees. So ಮಂಡೇನ open ಮಾಡ್ತೀವಿ ಇನ್ ಕೇಸ್ ರಿಕ್ವೈರ್ಮೆಂಟ್. ಕೆಲವರು ದೂರದಿಂದ ಬಂದಿರ್ತಾರೆ, So ಬೇಕಂದವ್ರಿಗೆ we'll allocate some employees and will come and hand over it.
Okay, super sir.
So ಮಂಡೇನೂ sales ಆಗುತ್ತೆ ಬೇಸಿಕಲಿ ಇಲ್ಲೆಲ್ಲ.
ನೆಕ್ಸ್ಟ್ ಇವಾಗ ನಾವು ಏನಾದ್ರು ಬ್ಯಾಂಗ್ಳೂರ್ ಬಿಟ್ಟು ಬೇರೆ ಕಡೆ ಇದ್ದರೆ ಶಿಪ್ಪಿಂಗ್ ಎಲ್ಲ ಮಾಡ್ತೀರಾ, ಪೇಮೆಂಟ್ಸ್ ಎಲ್ಲ ಮಾಡಿದ್ರೆ ಅಂತ?
ಶಿಪ್ಪಿಂಗ್ ನಾವು ಮಾಡಿ, ಶಿಪ್ಪಿಂಗ್ ನಿಮಗೆ ನಾವು ಇಲ್ಲಿಂದ ನೀವು ಕನ್ಯಾಕುಮಾರಿಯಿಂದ ಆಲ್ಮೋಸ್ಟ್ ನಿಮಗೆ ಕಾಶ್ಮೀರ್ವರೆಗೂ ನಾವು ಶಿಪ್ಪಿಂಗ್ ಮಾಡ್ತೀವಿ ಬೇಸಿಕಲಿ. ಸೊ ಕಸ್ಟಮರ್ಸ್ಗೆ video call ತೋರಿಸ್ಬಿಟ್ಟು ಲ್ಯಾಪ್ಟಾಪ್ ಪ್ರಾಡಕ್ಟ್ ತೋರಿಸ್ತೀವಿ.
ಓಕೆ ಓಕೆ okay okay. ಹಾಂ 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 ಹಾಂ.
ನೀವು ಕಸ್ಟಮರ್ಸ್ ಸ್ಟಿಲ್ ಡೌಟ್ ಏನಿತ್ತು ಅಂತ ಹೇಳಿದ್ರೆ they can see it in Google.
ಗೂಗಲಲ್ಲಿ.
Google reviews ಎಲ್ಲ ಹಾಕಿರ್ತಾರೆ ಕಸ್ಟಮರ್ಸು.
ಓಕೆ ಓಕೆ.
ಕೆಲವರು ಗೂಗಲ್ ರಿವ್ಯೂಸ್ ನೋಡ್ಕೊಂಡು ಬರ್ತಾರೆ ಕಸ್ಟಮರ್ಸು. ಸೊ ಗೂಗಲ್ ರಿವ್ಯೂಸ್ ನೋಡ್ಕೊಂಡು ಅವ್ರ ಪ್ರಾಡಕ್ಟ್ ನಾವು ಶಿಪ್ಪಿಂಗ್ ಥ್ರೂ ಔಟ್ ಕನ್ಯಾಕುಮಾರಿಯಿಂದ ಕಾಶ್ಮೀರ್ವರೆಗೂ ಕಳಿಸ್ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ. ಹಾಂ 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 ಹಾಂ. ಕಳಿಸ್ಕೊಡ್ತೀರಾ. Okay, thank you sir, thank you details.
Thank you, thank you.